Yo boys, ಇವತ್ತಿನ GTA 5 video ಒಳಗೆ ಫ್ರಾಂಕ್ಲಿನ್ಗೆ ಅರೆಸ್ಟ್ ಮಾಡ್ಯಾರ. ಫ್ರಾಂಕ್ಲಿನ್ಗೆ ಅರೆಸ್ಟ್ ಮಾಡಿ ಪ್ರಿಸನ್ ಹಾಕ್ಯಾರ. ಅವ್ನ್ ಪ್ರಿಸನ್ದಿಂದ ಹೆಂಗೆ ಬಿಡಿಸ್ಕೊಂಡು ಬನ್ನಿ ಮತ್ತು ಯಾರ್ಯಾರು ಹೆಲ್ಪ್ ಮಾಡಿರ್ ನಂಗೆ, ಪ್ರಿಸನ್ನಾಗ ಏನೇನು ಶಾರ್ಟ್ ಆಯ್ತ ಅದನ್ನೆಲ್ಲ ನೋಡೋದಿತ್ತು. ನಾವು ಫುಲ್ ವಿಡಿಯೋ ನೋಡ್ರಿ, ಮಜಾ ಆಗೋದೈತಿ. ಮತ್ತು ಚಾನಲ್ ಹೊಸಬ್ರಿನ ಸಬ್ಸ್ಕ್ರೈಬ್ ಮಾಡ್ಕೊರೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು GTA 5 ಬಾ ವಿಡಿಯೋ ಅದಾವ ನನ್ನ ಚಾನಲ್ನಾಗ, ಹೋಗಿ ಎಲ್ಲ ಒಮ್ಮೆ ಚೆಕ್ ಮಾಡ್ರಿ. Okay. Yo, boom, bam, we are back, my boys, with another episode of GTA 5. Yahoo, yo, boom, bam. ಇವು ಲಾಸ್ಟ್ ಎಪಿಸೋಡ್ ನೋಡಿರ್ಬೋದು. ಲಾಸ್ಟ್ ಎಪಿಸೋಡ್ ನ ಹೆವಿ ಅಂದ್ರೆ ಹೆವಿ ದೊಡ್ಡದ್ ಕಾಂಟ್ ಆಗೈತಿ. ಅದ್ ಕಾಂಟ್ ಏನಪ್ಪಾ ಅಂದ್ರೆ ಫ್ರಾಂಕ್ಲಿನ್ ಬೈ ಅರೆಸ್ಟ್ ಆಗ್ಯಾನ. ಫ್ರಾಂಕ್ಲಿನ್ ಅರೆಸ್ಟ್ ಹೆಂಗ ಆಗ್ಯಾನ ಅಂದ್ರೆ ಅವ್ನು ನಂಗ್ ಕಾಪಾಡಕ್ ಹೋಗಿ ಅವ್ ಅರೆಸ್ಟ್ ಆಗ್ಯಾನ. ಅವಂದ್ ಮೇನ್ ರೀಸನ್ ಏನಿತ್ತ ಅಂದ್ರೆ ಲಾಸ್ಟ್ ಎಪಿಸೋಡ್ನಾಗ FIB office ಪಾರ್ಕಿಂಗ್ನಾಗ ನನ್ ಲ್ಯಾಂಬೋರ್ಗಿನಿ ಆಟೆಂಟಿಕಾ ಪಾರ್ಕ್ ಮಾಡೀನಿ. ನಾ ಪಾರ್ಕ್ ಮಾಡಿ ಪ್ರೆಸಿಡೆಂಟ್ ಮಗನ್ ಕಾರ್ ತೊಗೊಂಬಂದಿನಿ ಅಲ್ಲಿಂದ. ಸೊ ನನ್ ಕಾರ್ ಅಲ್ಲೇ ಹೋಲ್ಡ್ ಮಾಡಿರೋರು. ಫುಲ್ ನಾ ಬರೋದ್ ವೇಟ್ ಮಾಡತ್ತೀರ, ನಂಗೆ ಅರೆಸ್ಟ್ ಮಾಡಕ್ ಟ್ರೈ ಮಾಡಿರ್ ಪೊಲೀಸ್ರ. ಬಟ್ ನಾ ಏನ್ ಮಾಡೀನಿ, ತಲೆ ಓಡಿಸಿ ಫ್ರಾಂಕ್ಲಿನ್ ಕಳ್ಸಿನಿ ಅಲ್ಲೇ. ಫ್ರಾಂಕ್ಲಿನ್ ನನ್ ಕಾರ್ ಏನೋ ತೊಗೊಂಬಂದ್ ಕೊಟ್ಟ. ಬಟ್ ನಂಗ್ ಪೊಲೀಸರ್ ನೈಟ್ ನನ್ ಮನಿಗ್ ರೇಡ್ ಹೊಡೆದಿರ. ರೇಡ್ ಹೊಡೋಣ ಶಾರ್ಟ್ ಏನಾಯ್ತಂದ್ರೆ ನಂದೊಮ್ಮೆ ಹರಿತ ಪೊಲೀಸರು ಒಮ್ಮೆ ನನ್ ಮನಿಗೆ ಯಾಕೆ ಬಂದಾರ ಅಂತ ಹರ್ಯಾಣ. ನಾ ಮತ್ ಫ್ರಾಂಕ್ಲಿನ್ ಕಡೆ ಹೊಂಟೀನಿ. ಮಾರ್ನಿಂಗ್ ಟೈಮ್ ಫ್ರಾಂಕ್ಲಿನ್ ಕಡೆ ಹೋಗೋಣ. ಅಲ್ಲಿ ಒಂದ್ ಶಾರ್ಟ್ ಆತ್ ಬೈ. ಪೊಲೀಸರು ಬೆನ್ ಹತ್ತಿರ ನಂಗೆ. ಪೊಲೀಸರು ಬೆನ್ ಹತ್ತಾನ ಸೀದಾ ಫ್ರಾಂಕ್ಲಿನ್ ಕಾಲ್ ಮಾಡೇನಿ, ಬೈ ಹಿಂಗ್ ಹಿಂಗ್ ಪೊಲೀಸರು ಬೆನ್ ಹತ್ತಾರ ಏನ್ ಮಾಡೋದಂತೆ. ಸೀದಾ ಫ್ರಾಂಕ್ಲಿನ್ ಏನ್ ಮಾಡ್ಬಿಟ್ಟ, ಬೈ ನೀ ಮನಿಗ್ ಬಾ ಅಂತಂದ. ಮನಿಗ್ ಹೋಗೋತನ ಅಂದ್ರೆ ಅವ್ನು ನನ್ನ ಹಿಂದೆ ಎಟ್ ಪೊಲೀಸರು ಬೆನ್ನ ಹತ್ತಿರ್ಲ, ಎಲ್ಲಾರು RPGಲೇ ಧನ್ ಧನ್ ಅಂತ ಹಾರ್ಸಿದ. ಹಾರ್ಸಾನ ಪೊಲೀಸರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ಯಾರ. ಈಗ ನಂಗೆ ಮುಂದೆ ಏನ್ ಮಾಡೋದು ನಂಗೆ ಒಂದ್ ಸ್ವಲ್ಪ ಐಡಿಯಾ ಇಲ್ಲ. ನಾ ಇಲ್ಲಿ ಸೀರಿಯಸ್ ಟಾಕ್ ಮಾಡತ್ತೀನಿ, ನೀವು ಇಬ್ರು ಬಕ್ಚೋದಿ ಮಾಡತ್ತೀರಿ. ಇಲ್ಲ ನಂದು ಅಯ್ಯ ಹುಡುಗಿ, ಅರೆ ಅರೆ ಬಾಯ್ ಸಾಬ್, ಯಾಕಪ್ಪ ಉಳಿದೈತಿ ಲಾಸ್ ಸೆಂಟೋಸ್ನಾಗ ಇರೋದೈತಿಲ್ಲ. ಮೈಕಲ್ಗೆ ದೋಸ್ತ್ ಮೈಕಲ್ ಜೋಡಿ ಗಾಂಡ್ ನಗರ ಮಾಡಿರಂದ್ರೆ ಹಿಂಗ. ಓಕೆ, ಈಗ ಸದ್ಯ ನಾ ಲೆಸ್ಟರ್ ಕಡೆ ಹೋಗ್ಬೇಕು, because ಲೆಸ್ಟರ್ನ ಪ್ಲಾನ್ ಕೊಡೋ ನಂಗೆ ಈಗ ಫ್ರಾಂಕ್ಲಿನ್ ಕರ್ಕೊಂಬರಾಕ. ಈಗ ನಂಗಂತೂ ಫುಲ್ ಹೆವಿ ಟೆನ್ಷನ್ ಆಗೈತಿ, because Franklin ನನ್ನ ಫ್ರೆಂಡ್ ಅವ, ನಂಗೆ ಎಲ್ಲ ಇದ್ರಾಗ ಸಪೋರ್ಟ್ ಮಾಡಿದಂತ ಮನುಷ್ಯ ಅವ ಫ್ರಾಂಕ್ಲಿನ್. ನಂದು ಪಾಪ್ ಕಾರ್ ತಂದ್ ಕೊಟ್ಟ ಒಂದ ಮಾತಿಗೆ ಆಯ್ತು ಬೈ, ನಾನು ಹಿಂಗ್ ಕಾರ್ ತರ್ತೇನಿ FIB ಪಾರ್ಕಿಂಗ್ನಾಗಿಂದಂತೆ. ಅದು FIB office parking ಹೋಗಿ ನನ್ನ ಕಾರ್ ಇಷ್ಟು ಬ್ಲಾಕ್ ಮಾಡಿರ್ಲ ಅಲ್ಲಿ ಹೇಳ್ತೇನಿ ಅಂದ್ರೇನು ತೊಗೊಂಬಂದ ನಾವ. Hats off Franklin bye, Franklin on ಟೋಪಾ boys. ಚಾಟ್ನಾಗ Franklin on ಟೋಪಾ ಅಂತೇಳಿ ಎಲ್ಲಾರು ಕಮೆಂಟ್ ಮಾಡ್ಬೇಕು ನೀವು. ಓಕೆ, ಈಗ ಸದ್ಯಕ್ಕೆ ಜಲ್ದಿ ಲೆಸ್ಟರ್ ಕಡೆ ಹೋಗೋಣ. ಲೆಸ್ಟರ್ ಕಡೆ ಹೋಗಿದ್ದೆಲ್ಲ ಶಾರ್ಟ್ ಹೇಳ್ತೇನಿ ನಾ ಬೈ. ಲೆಸ್ಟರ್ ಹಿಂಗೆ ಹಿಂಗೆ ಎಲ್ಲ ಶಾರ್ಟ್ ಆಗೈತಿ, ಏನ್ ಮಾಡೋದು, ಫ್ರಾಂಕ್ಲಿನಿಗೆ ಬಿಡ್ಸ್ಕೊಂಬರೋದು ಸ್ವಲ್ಪ ಏನ್ರಿ ಐಡಿಯಾ ಕೊಡು ಬೈ ಅಂತೇಳಿ ಲೆಸ್ಟರ್ಗೆ ಹೇಳ್ಬೇಕೀಗ. Because ಅವ್ನ್ ಬಿಟ್ರೆ ಬೇರೆದವ್ರು ಯಾರು ಹೆಲ್ಪ್ ಮಾಡೋರು ಇಲ್ಲ ಹಂಗ. ಎಲ್ಲ ಪ್ರೆಸಿಡೆಂಟನ್ ಸಲುವಾಗಿ ಆಗೈತಿ ಇದು. ಫ್ರಾಂಕ್ಲಿನ್ ಇಲ್ಲ ಅಂದ್ರೆ ಆರಾಮ್ ಇರ್ತಿದ್ದ. ಪ್ರೆಸಿಡೆಂಟನ್ ಸಲುವಾಗಿ ಫ್ರಾಂಕ್ಲಿನು ಜೈಲ್ಗೆ ಹೋಗೋದು ಬಂದೈತಿ ಈಗ. ಈಗ ಜಲ್ದಿ ಲೆಸ್ಟರ್ ಕಡೆ ಹೋಗೋಣ. ಲೆಸ್ಟರ್ ಕಡೆ ಹೋಗಿ ಇದ್ದಿದ್ದೆಲ್ಲ ಶಾರ್ಟ್ ಯಾವ ನಾವು ಏನು ಹೇಳ್ತಾನಂತೆ ನೋಡೋಣ. ಓಕೆ ಬರ್ರಿ, ಈಗ ಜಲ್ದಿ ಲೆಸ್ಟರ್ ಕಡೆ ಹೋಗೋಣ. ಓಕೆ, ಈಗ ಲೆಸ್ಟರ್ ಮನಿ ಕಡೆನ ಅದೇ ನೀನ. ಓ ಬಾಯ್ ಲೆಸ್ಟರ್ ಎಲ್ಲದೀಪ, ಲೆಸ್ಟರ್ ಹೆವಿ ಶಾರ್ಟ್ ಆಗೈತಿ. ನೋ ಬಾಗಲ ತೆಗಿ ಬೈ ಜಲ್ದಿ. ಎಲ್ಲನಪ್ಪ ಲೆಸ್ಟರ್ Lester by, where are you? Oh by, oh Lester, ನಾವು ಹೋಗಾನ ಒಮ್ಮೆ ಲೆಸ್ಟರ್ ಬಂದ ಬಿಟ್ಟಿಲ್ಲ ಬೈ. ಲೆಸ್ಟರ್ ಹೆವಿ ಶಾರ್ಟ್ ಆಗೈತಿ ಒಂದು ದೊಡ್ಡದ ಬೈ. ಫ್ರಾಂಕ್ಲಿನ್ಗೆ ಅರೆಸ್ಟ್ ಮಾಡ್ಯಾರ ಪೊಲೀಸ್ರ, ಏನ್ ಮಾಡೋದೀಗ? ಅವನ ನನ್ನ ಸಲುವಾಗಿ ಪಾಪ ಸಿಕ್ಕೊಂಡಾನ, ಅದು RPGಲಿ ಹೊಡೆದಾನ ಪೊಲೀಸರ್ಗ, ಅವಂಗ ಅರೆಸ್ಟ್ ಮಾಡ್ಯಾರ. ಹೆಂಗ್ ಏನ್ ಪ್ಲಾನ್ ಕೊಡ್ ಬೈ, ಈಗ ಏನ್ ಮಾಡೋದು ಲೆಸ್ಟರ್? ಲೆಸ್ಟರ್ ಬೈ, ನಿನ್ನ ನಮ್ ಬಂದೇನಿ, ನಾ ಕೈ ಬಿಡಾಕ್ ಹೋಗ್ಬೇಡಿ ಈ ಟೈಮ್. ಲೆಸ್ಟರ್ ಆತನ ಬೈ, ನೀ ಈಗ ಆತಿ ನಂಗೆ ನೀನ್ ಅವ್ ಯಾವಾಗ ಅರೆಸ್ಟ್ ಆಗ್ಯಾನಲ್ಲ ಅವಾಗ ಗುರ್ತಾಗೈತಿ, ಮೀಡಿಯಾನಾಗ ಎಲ್ಲ ಫ್ರಾಂಕ್ಲಿಂದ ಹೇಳ್ತಾರ. ಓಕೆ ಲೆಸ್ಟರ್ ಆತನ ಬೈ, ನೋಡಿದ ನೀ ಹೇಳೋಕಿನ್ ಮೊದಲು ನನಗೆ ಗುರ್ತಾಗೈತಿ. ನಾ ಅದಕ್ಕೆ ಏನು ಮಾಡೇನಿ ಅಂದ್ರೆ ಫ್ರಾಂಕ್ಲಿನ್ ಇರೋ ಪ್ರಿಸನ್ ಕ್ಯಾಮ್ರಾ ಹ್ಯಾಕ್ ಮಾಡೇನಿ, ಅವೆಲ್ಲ ನಾನು ಅಂತೇಳಿ ನನಗೆ ಗುರ್ತೈತಿ. ಅದ್ ಲೊಕೇಶನ್ ನಾ ನಿಂಗೆ ಹೇಳ್ತೇನಿ, ಅಲ್ಲಿ ಹೋಗಿ ನೀ ಫ್ರಾಂಕ್ಲಿನ್ ಕರ್ಕೊಂಬಾ. ನಿನಗೆ ಅದನ್ನ ನೀ ಅದನ್ನ ಮಾಡ್ಬೇಕಂದ್ರೆ ನಿಂಗೆ ಫಸ್ಟ್ ಒಂದು ಚಾಪರ್ ಬೇಕನ್ನತಾನ, ಹೆಲಿಕಾಪ್ಟರ್ ಬೇಕನ್ನತಾನ ನಂಗೆ ಲೆಸ್ಟರ್. ಈಗ ಹೆಲಿಕಾಪ್ಟರ್ ಎಲ್ಲಿಂದ ತರೋದ್ನ ಲೆಸ್ಟರ್ ಬೈ? ಇದಕ್ಕೆ ನೀನೇ ಏನ್ರ ಒಂದು ಪ್ಲಾನ್ ಕೊಡ್ಲಾ, ನನ್ನ ಕಡೆ ಅಂತೂ ಹೆಲಿಕಾಪ್ಟರ್ ವ್ಯವಸ್ಥೆ ಆಗಲ್ಲ ಬೈ. ಲೆಸ್ಟರ್ ಆತನ, ಅದ್ ನಂಗೇನು ಗುರ್ತಿಲ್ ಬೈ, ನಿಂಗೆ ಹೆಂಗೂ ಈಗ ಪ್ರೆಸಿಡೆಂಟ್ ಪರಿಚಯನ, ಪ್ರೆಸಿಡೆಂಟ್ ಕಡೆ ಹೋಗಿ ಹೆಲ್ಪ್ ಕೇಳನ್ನತಾನ ನಂಗೆ ಲೆಸ್ಟರ್. ಆಯ್ತು ಬೈ, ನಾ ಪ್ರೆಸಿಡೆಂಟ್ಗೆ ಒನ್ ಟೈಮ್ ಕೇಳ್ತೇನಿ, ಬಟ್ ನೀ ಕ್ಯಾಮ್ರಾ ಹ್ಯಾಕ್ ಮಾಡಿದಿಲ್ಲ, ಕೆಲಸ ಚಲೋ ಮಾಡಿ ಬೈ ನೀ. ಲೆಸ್ಟರ್ ಅನ್ನೋದನ ಬೈ, ಅದು ನನ್ನ ಕರ್ತವ್ಯ, ನಿನಗೆ ಹೆಲ್ಪ್ ಮಾಡೋದು ನನ್ನ ಕರ್ತವ್ಯ, because ನೀ ನನ್ನ ದೋಸ್ತ್ ಅದಿ, ಬೆಸ್ಟ್ ಫ್ರೆಂಡ್ ಅದೀನಿ, ನಾನು ನಿನಗೆ ಹೆಲ್ಪ್ ಮಾಡಿಲ್ಲ ಯಾರಿಗೆ ಮಾಡಲಿ ಅಂತ ಅನ್ನತ ನಂಗೆ ಲೆಸ್ಟರ್. ಆಯ್ತು ಬೈ, ನಾ ಈಗ ಹೋಗ್ತೇನಿ ಪ್ರೆಸಿಡೆಂಟ್ ಕಡೆ ಹೋಗಿ ನನ್ ಅವ್ನು ಚಾಪರ್ ಕೊಡ್ದಾನೇನು ಕೇಳ್ತೀನಿ. ಅವ್ನ ಕಡೆ ಪಕ್ಕ ಐತ್ಲಾ ಬೈ ಲೆಸ್ಟರ್, ಅವ್ನ ಕಡೆ ಹೆಲಿಕಾಪ್ಟರ್ ಐತ್ಲಾ? ಓಕೆ ಆಯ್ತಾಯ್ತು ಬೈ ಅಂದ್ರೆ. ಓಕೆ ಲೆಸ್ಟರ್ ಆತನ ಅವ್ನ ಕಡೆ ಐತಿ, ನೀ ಹೋಗ. ಈಗ ಆಲ್ರೆಡಿ ಮೀಡಿಯಾನಾಗ ಅದು ಎಲ್ಲ ಗುರ್ತಾಗೈತಂತ ಫ್ರಾಂಕ್ಲಿನ್ ಅರೆಸ್ಟ್ ಆಗಿದ್ದ. ಈಗ ನಾ ಪ್ರೆಸಿಡೆಂಟ್ ಕಡೆ ಹೋಗ್ತೇನಿ ಬೈ. ಪ್ರೆಸಿಡೆಂಟ್ ನಿನ್ ಸಲುವಾಗಿನ ಫ್ರಾಂಕ್ಲಿನ್ ಸಿಕ್ಕೊಂಡಾನ, because ನಿನ್ನ ಮಗನ ಕಾರ್ ತರಕ್ ಹೋಗಿನ ನಂದು ಕಾರ್ ಸಿಕ್ಕೊಂಡಿತ್ತಲ್ಲಿ. ಸೊ ಈಗ ಪ್ರೆಸಿಡೆಂಟಿಗೆ ನಾ ರಿಕ್ವೆಸ್ಟ್ ಮಾಡ್ಬೇಕಾ, ಹೆಲಿಕಾಪ್ಟರ್ ಅವ್ನ ಕಡೆನ ತೊಗೋಬೇಕು ನಾವು. ಹೆಲಿಕಾಪ್ಟರ್ ಬೈ ಅವ್ನು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಈ ಟೈಮ್ ಪ್ರೆಸಿಡೆಂಟ್ ಜೋಡೆ ಹೆವಿ ದೊಡ್ಡದು ದಂಗೆ ಆಗೋದೈತಿ, because last time ಅವ್ನು ನಂಗೆ ಭಾಳ ಹೊಡೆದಾನ ಅಂದ್ರೆ ಇನ್ನೂ ನಾವು ಸುಮ್ ಬಿಟ್ಟು ಬಂದೇನಿ. ಈಗ ಜಲ್ದಿ ಪ್ರೆಸಿಡೆಂಟ್ ಕಾಲ್ ಮಾಡ್ತೇನೆ ಇಲ್ರಿ, ಅವೆಲ್ಲ ನಾನು ಕೇಳ್ತೇನೆ ನಾ. ಓಕೆ ಈಗ ನಾ ಪ್ರೆಸಿಡೆಂಟ್ ಕಾಲ್ ಮಾಡೀನಿ ಅವಂಗೆ, ನೀ ಬೈ ಅರ್ಜೆಂಟ್ ನಂಗೆ ನಿನ್ ಜೋಡೆ ಒಂದು ಮೀಟಿಂಗ್ ಮಾಡೋದೈತಿ, ಎಲ್ಲದಿ ಅಂತ. ಅವ್ ಮನ್ಯಾಗ ಅದಾನಂತ, ಮನಿ ಕಡೆನ ಬಾ ಅಂತ ಹೇಳ ನಂಗೆ ಪ್ರೆಸಿಡೆಂಟ್. ಈಗ ಜಲ್ದಿ ಅವ್ನ ಮನಿ ಕಡೆ ಹೋಗ್ತೇನಿ ಮತ್ತು ಅವ್ಗೆಲ್ಲ ಹೇಳ್ತೇನೆ ನಾ. ಓ ಬೈ ಬೈ ನಂದು ಗಾಡಿ ಒಂದು ಹೆವಿ ಸ್ಪೀಡ್ ಐತಪ್ಪ ಇದು. ಓಕೆ ಈಗ ಅವ್ಗೆ ನಾ ಹೋಗಿ ಜಲ್ದಿ ಹೇಳ್ತೇನೆ ಬೈ, ನೋಡಿ ಹಿಂಗೆ ಹಿಂಗೆಲ್ಲ ಶಾರ್ಟ್ ಆಗೈತಿ, ಏನ್ರ ಹೆಲ್ಪ್ ಮಾಡಿ ನಂಗೆ ನಿಂದು ಹೆಲಿಕಾಪ್ಟರ್ ಬೇಕಾ, because Franklin ಸಿಕ್ಕೊಂಡು ನಾನು ಜೈಲ್ನಾಗ ಅಂತೇಳಿ ನಾ ಈಗ ಅವ್ಗೆ ಜಲ್ದಿ ಹೋಗಿ ಹೇಳ್ತೇನೆ ಶಾರ್ಟು ಬೈ ಬೈ. ಈಗ ಏನು ಇದ್ರೆ ಪ್ರೆಸಿಡೆಂಟ್ ಆನ್ ಟು ವೈಸ್ ಪ್ರೆಸಿಡೆಂಟ್ if ಏನ್ರೆ ಅವ್ನು ಕೊಡ್ಲಿಲ್ಲ ಒಂದು ಚಾಪರ, ಆವಾಗ ಹೇಳ್ತೇನಿ ಅವಂಗ. ಸುಮ್ ಶಾಂತ ಇದ್ದು ನಾವ ಎಲ್ಲ ಅವ ಶಾರ್ಟ್ ಮಾಡಿದಾನ ಇದನ್ನ. ಫ್ರಾಂಕ್ಲಿನ್ ಸಿಕ್ಕೋರಾಕು ಕಾರಣ, ಅರೆಸ್ಟ್ ಆಗ ಕಾರಣನು ಪ್ರೆಸಿಡೆಂಟ್. ಹಂಗ ಒಂದ್ ಕಡೆ ನೋಡಿದ್ರೆ ನಂದ ಕಾರ್ FIB ಆಫೀಸ್ನಾಗ ಸಿಕ್ಕೋತಿರಾಕಿಲ್ಲ ಅಂದ್ರೆ ಪಾರ್ಕಿಂಗ್ನಾಗ ಇದೆಲ್ಲ ಶಾರ್ಟ್ ಆಗ್ತಿರ್ಕಿಲ್ಲ. ಈಗ ಬರ್ರಿ ಜಲ್ದಿ ಪ್ರೆಸಿಡೆಂಟ್ ಮನಿ ಹೋನ, ಪ್ರೆಸಿಡೆಂಟ್ ಮನಿ ಹೋಗಿ ಚಾಪರ್ ಕೇಳೋಣ ಅವಂಗ. ಮತ್ ಲೆಸ್ಟರ್ ಹೇಳಿದ ನಂಗೆ ನೈಟ್ ಮಿಡ್ ನೈಟ್ನ ಹೋಗ್ಬೇಕಂತ. ಚಾಪರ್ ತೊಗೊಂಡ್ ಮತ್ತೆ ನಾ ಒಂದು ಟೈಮ್ ಲೆಸ್ಟರ್ ಕಾಲ್ ಮಾಡ್ತೇನಿ ಬೈ, ಏನ್ ನಿನ್ ಪ್ಲಾನ್ ಅಂತೇಳಿ. ಈಗ ಜಲ್ದಿ ಬರ್ರಿ ಪ್ರೆಸಿಡೆಂಟನ್ ಮನಿ ಹೋಗಿ ಅವ್ನ ಜೋಡೆ ಮಾತಾಡೋಣ. ಓಕೆ ಈಗ ಪ್ರೆಸಿಡೆಂಟ್ ಮನಿ ಕಡೆನ ಅದೇನಿ. ಪ್ರೆಸಿಡೆಂಟ್ ಎಲ್ಲ ಅನ್ಪ. ಹಾ ಬೈ, ಇಲ್ಲೇ ಇಲ್ಲೇ ಪ್ರೆಸಿಡೆಂಟನ್ ಮನಿಲಿ ಕಾರ್ ಹಚ್ತೇನೆ ಗಪ್ರಿನಾ. ಬೈ ಗೇಟ್ ತೆಗೀಪ, ಒಂದು ಸ್ವಲ್ಪ ಪ್ರೆಸಿಡೆಂಟಿಗೆ ಮೀಟ್ ಆಗೋದೈತಿ, ಡೋರ್ ಓಪನ್ ಮಾಡ.
ಏನ ಓ ಬೈ, ಇವ್ ಅನ್ನತಾನ ಬೈ, ಇಲ್ಲಿ ನೋಡ ಫ್ಯಾಮಿಲಿ ಮೆಂಬರ್ಸ್ ಅಟ್ಟು ಹೋಗ್ಬೋದು, ಇದು ಗೇಟ್ ಐತ್ಲಾ, ಬರೀ ಫ್ಯಾಮಿಲಿ ಮೆಂಬರ್ಸ್ ಅಟ್ಟು ಓಪನ್ ಆಕ್ಕೇತಂತ. ಅವ್ರದ್ದು ಅವ್ನ ಕಾರ್ ಅದು ಅದಾವ ಅಂತಲ್ಲೇ, ಕಾರ್ ಕಲೆಕ್ಷನ್ ಇರಾನ ಇಲ್ಲಿ ಡೋರ್ ತೆಗ್ಯಾಕ ಆಗಂಗಿಲ್ಲ, ಬಾಜುಕಿಂದ ಹೋಗ್ ಅನ್ನತಾನ. ಬೈ ಇಲ್ಲಿಂದ್ರೆ ಬಿಡ್ತೇನೆ ಹೆಂಗೇನ? ಓ ಬೈ, ಇವ್ ಅನ್ನತಾನ ನಿಲ್ ಬೈ, ಹಿಂದ್ ಪ್ರೆಸಿಡೆಂಟ್ ಬಿಸಿ ಅದಾನ, ಸ್ವಲ್ಪ ಕೆಲಸ ನಡ್ದೈತಿ, ನಾ ಹೋಗಿ ಪರ್ಮಿಷನ್ ಕೇಳಿ ಬರ್ತೇನೆ, ನಿಂಗೆ ಬಿಡೋದೇನಿಲ್ಲ ಅಂತೇಳಿ. ಓಕೆ ಬೈ, ಪರ್ಮಿಷನ್ ಬೇರೆ ತೊಗೋಬೇಕಾ, ಪ್ರೆಸಿಡೆಂಟ್ ಅನ್ ಬಿಡ್ರಿ, ವೇಟ್ ಮಾಡ್ಬೇಕಾಕೈತಿ. ಓ ಆಯ್ತು ಬೈ, ಹೋಗಿ ಕೇಳ ಬಾ, ಬರ್ತಾನೇನಂತೇಳಿ. ಆಯ್ತು ಹೋಗ್ ಬಾ ಬೈ, ಮೈಕಲ್ ಬಂದಾನ ಅಂತ ಹೇಳೋಂಗ ಅಂದ್ರೆ ಬರ್ತಾನೋ ಪ್ರೆಸಿಡೆಂಟ. ಜಲ್ದಿ ಹೋಗ್ ಬೈ, ಜಲ್ದಿ ಕೇಳ ಬಾ. ಓಕೆ, ಅವ್ನು ಒಳಗೆ ವಾಯನೀಗ. ಓಕೆ, ಈಗ ನಂಗೆ ಪ್ರೆಸಿಡೆಂಟ್ ಕರೆದಾನಂತ ಒಳಗೆ ಹೊಂಟೇನಿ ನಾ ಈಗ. ಬೈದು ಆರ ಇಷ್ಟ ಐತಿ ಇಲ್ಲ, ಅವ್ನು ಪ್ರೆಸಿಡೆಂಟ್ ಅವನು ಅದು ನಂಗೆ ವೇಟ್ ಮಾಡಿಸಿದವ್ ಹೊರಗೆ. ಓ ಬಾಯ್ ಸಾಬ್, ಓ ಬೈ, ಪ್ರೆಸಿಡೆಂಟ್ ಕಾರ್ ಕಲೆಕ್ಷನ್ ನೋಡ್ರಿ, ಎಂತೆಂಥ ಕಾರ್ ಇಟ್ಟಾನವ. ಅಯ್ಯ, ಇದ ಮೇನ್ ಎಂಟ್ರೆನ್ಸ್ ಅನಿಸ್ತದ ಪ್ರೆಸಿಡೆಂಟ್ ಮನಿ ಮಾತ್ರ ಬೈ ಗಾಂಡ್ ಫಾಡೈತ್ ನೆಕ್ಸ್ಟ್ ಲೆವೆಲ್. ಅಯ್ಯ, ಮೂರ್ ಕಾರ್ ಲ್ಯಾಂಬೋರ್ಗಿನಿ ಸೂಪರ್ ಕಾರ್ ಅದಾವ ಎಲ್ಲ. ಗಾರ್ಡ್ಸ್ ನೋಡ್ರಿ ಇಲ್ಲಿ ಎಲ್ಲಾ ಕಡೆ ಗಾರ್ಡ್ಸ್, ಎಲ್ಲಾರ ಕಡೆನೂ ಗನ್ ಅದಾವ. ಲ್ಯಾಂಬೋರ್ಗಿನಿ, ಓ ಲಿಮೋಸಿನು ಐತಿಲ್ಲ, ಓ ರೋಲ್ಸ್ ರಾಯ್ಸ್ನು. ಅರೆ ಬಾಯ್ ಸಾಬ್, ವಿಂಟೇಜ್ ಕಾರ್, ಇಲ್ಲೊಂದು ಸೂಪರ್ ಕಾರ್, ಮತ್ತು ಇವೆರಡು ವಿಂಟೇಜ್ ಕಾರ್ ಬೈ. ಏನ್ ಗಾರ್ಡ್, ಸೆಕ್ಯೂರಿಟಿ ಗಾರ್ಡ್. ಅದಕ್ಕೆ ಅವ್ರು ನಂಗೆ ಹಿಂಗೆ ಬಿಟ್ಟಿಲ್ಲ ಐತ್ ಗೇಟ್. ಮೇ ಬಿ ಅವ್ರಿಗೆ ಅಷ್ಟ ಫ್ಯಾಮಿಲಿ ಮೆಂಬರ್ಸ್ಗೆ ಇವ್ರ ಗಾರ್ಡ್ಸ್ಗೆ ಅಷ್ಟ ತೆಗಿತದ ಅನಿಸ್ತೆ ಅದು ಮೇನ್ ಗೇಟ. ಈಗ ನಾವು ಜಲ್ದಿ ಹಿಂದೆ ಹೋಗೋಣ, ಪ್ರೆಸಿಡೆಂಟ್ ಹಿಂದೆ ಆನಂದ್ ಬೈ. ಕರೆ ಏನು ಹೇಳ್ರಿ, ಕಾರ್ ಕಲೆಕ್ಷನ್ ಮಾತ್ರ ಮಸ್ತ್ ಮಾಡ್ಯಾನ ಪ್ರೆಸಿಡೆಂಟ. ಮೇ ಬಿ ಅವ್ನ ಮಗ ಮಾಡಿರ್ಬೇಕಿದೆಲ್ಲ, because already ಒಂದು BMWನು ಇದು BMW ಎಲ್ಲಿ ಕಾಣಿಸ್ವಾತ. ಹಿಂದ ನನ್ನ ಪ್ರೆಸಿಡೆಂಟ. ಈಗ ಪ್ರೆಸಿಡೆಂಟ್ ಕಡೆ ಹೋಗೋಣ ಬೈ, ಕೆಲಸ ಜೋರ್ ನಡ್ದೈತಿಲ್ಲ, ಹೋಗೋಮ್ಮ ಆರಾಮನ. ಅವ್ನು ಇಲ್ಲೂ ಗಾರ್ಡ್ ಅದಾರ.
Some TSLC on sale.
O boy Sab, ಇವ್ರದ್ದು ಏನೋ ಮೀಟಿಂಗ್ ನಡ್ದೈತಿ ಇಲ್ಲಿ.
Someone's
ಓ ಬ್ಯಾಕ್ ಡೋರ್ಗೆ ಬಂದೆ ನೀನ ಈಗ. ಓ ಇಲ್ಲೇ ನನ್ನ ಪ್ರೆಸಿಡೆಂಟ. ಓ ಬೈ, ಪ್ರೆಸಿಡೆಂಟ್ ಏನು ಓ ಮಾರ, ಇದ್ದಿದ್ದೆಲ್ಲ ತೊಗೊಂಡ್ ಕುಂತಾನಲ್ಲ ತಿನ್ನಾಕ. ಸರ್ ಪ್ರೆಸಿಡೆಂಟ್ ಅವ್ರು ನಿಮ್ಮ ಜೋಡಿ ಸ್ವಲ್ಪ ಮಾತಾಡೋದಿತ್ರಿ. ಬೈ ಪ್ರೆಸಿಡೆಂಟ್ ನೋಡ, ನೀ ಲಾಸ್ಟ್ ಹೇಳಿದ್ದಿ ಕೆಲಸನ ಮಾಡೇನಿ, FIB ಆಫೀಸ್ನಾಗಿಂದ ನಿಂದ ಮಗನ ಕಾರ್ ತೊಗೊಂಬ ಅಂತಂದು ನಾ ತೊಗೊಂಡ್ ಬನ್ನಿ. ಬಟ್ ಈಗ ಒಂದು ಪ್ರಾಬ್ಲಮ್ ಏನಾಗೈತಿ ಅಂದರೆ, ನನ್ನ ಫ್ರೆಂಡ್ ಫ್ರಾಂಕ್ಲಿನ್ ಅದಾನ, ನಾವು ಸಿಕ್ಕೊಂಡಾನ್ ಬೈ, ನಂದು ಕಾರ್ ಸಿಕ್ಕೊಂಡಿತ್ತು, ನಿಂದ ಮಗನ ಕಾರ್ ತರಕ್ಕೆ ಹೋಗಿನಿಲ್ಲ ನಾ FIB office ಪಾರ್ಕಿಂಗ್ನಾಗಿಂದ, ನಂದು ಕಾರ್ ಹೋಲ್ಡ್ ಮಾಡಿರ್ ಪೊಲೀಸ್ರ. ನಾ ತೊಗೊಂಡ್ ಬನ್ನಿ, ಈಗ ತೊಗೊಂಡ್ ಬರಾನ ಆಮ್ಯಾಗ ನಾ ನಂಗೆ ಹೋಗಕ್ಕೆ ಆಗ್ಲಿಲ್ಲ ಅಲ್ಲೇ ನಾ. ಅದಕ್ಕೆ ನಾ ನನ್ನ ಫ್ರೆಂಡ್ ಫ್ರಾಂಕ್ಲಿನ್ ಕಳ್ಸಿನಿ. ಈಗ ಫ್ರಾಂಕ್ಲಿನ್ಗೆ ಬೈ ಪೊಲೀಸರು ಅರೆಸ್ಟ್ ಮಾಡ್ಯಾರ. ಈಗ ಅವ ಯಾವ ಪ್ರಿಸನ್ನೇ ಅದಾನ ಅಂತೇಳಿ ನಂಗೆ ಗುರ್ತೈತೆ. ನಂಗೆ ನಿನ್ನ ಕಡೆಯಿಂದ ಒಂದು ಹೆಲ್ಪ್ ಆಗ್ಬೇಕು ಬೈ. ಅದು ಹೆಲ್ಪ್ ಏನಪ್ಪ ಅಂದರೆ, ನಂಗೆ ನಿಂದ ಹೆಲಿಕಾಪ್ಟರ್ ಬೇಕು, ಚಾಪರ್ ಬೇಕು ನಂಗೆ, because ನಾ ಫ್ರಾಂಕ್ಲಿನಿಗೆ ಕರ್ಕೊಂಬರೋದೈತಿಲ್ಲೇ. ಓ ಬೈ, ಇವ್ ಸ್ಟೈಲ್ ನಾವು ಅವ್ನು ಸಿಗರೇಟ್. ಓ ಬೈ, ಇವ್ ಅಣ್ಣತಾನ ಬೈ ನೋಡ, ನಾನು ಹಿಂಗೆ ಚಾಪರ್ ಅಂತೂ ಕೊಡೋಕ್ಕಾಗಿಲ್ಲ, because ಅದು ಪ್ರೆಸಿಡೆಂಟ್ ಅಂತೆ ಎಲ್ಲಾರ್ಗೂ ಗುರ್ತಾಕೈತಿ, ಅದ್ರ ಮ್ಯಾಗ ನಂದು ಐಡೆಂಟಿ ಐತಿ, ನಾ ಅದನ್ನಂತೂ ಕೊಡೋಕ್ಕಾಗಂಗಿಲ್ಲ. ಬಟ್ ನಾನು ಹಿಂಗೆ ಹಿಂಗೆ ಹೆಲ್ಪ್ ಮಾಡ್ಬೋದು ಅನ್ನತಾನ. ಹೆಲ್ಪ್ ಏನಪ್ಪ ಹೇಳ ಅಂದ, ಹೇಳ ನಿಂದ ಐಡಿಯಾ ಹೇಳ ನೋಡೋಣ. ಓಕೆ, ಇವ್ ಪ್ರೆಸಿಡೆಂಟ್ ಅನ್ನತಾನ ನೋಡ್ ಬೈ, ನೀಗ ಒಂದು ಕೆಲಸ ಮಾಡ, ಜಂಗಲ್ ಏರಿಯಾಗ ಹೋಗ, ಅಂದ್ರೆ ಯಾರೂ ಇರಬಾರ್ದ ಆ ಜಾಗಕ್ಕೆ ಹೋಗ, ಮತ್ತು ಪೊಲೀಸ್ರ ಕರಿ, ಪೊಲೀಸಿಗೆ ಹೊಡೆದ ಅವ್ನ ಯೂನಿಫಾರ್ಮ್ ಹಾಕೊಂಡು ಹೋಗಿ ನೀ ಪ್ರಿಸನ್ಗೆ ಹೋಗ, ಅಂದ್ರೆ ನಿಂಗೆ ಯಾರೂ ಗುರ್ತಿಡಂಗಿಲ್ಲ, ಪೊಲೀಸ್ ಯೂನಿಫಾರ್ಮ್ ಮ್ಯಾಗ ಪ್ರಿಸನ್ಗೆ ಹೋಗ ಅನ್ನತಾನ ನಂಗೆ ಪ್ರೆಸಿಡೆಂಟ. ಓಕೆ ಆಯ್ತು ಬೈ, ಆಮ್ಯಾಗ ನಂಗೆ ಚಾಪರ್ ಬೇಕಲ್ಲ, ಬಟ್ ನಾ ಅಲ್ಲಿಂದ ಫ್ರಾಂಕ್ಲಿನ್ಗೆ ಕರ್ಕೊಂಡು ಎಸ್ಕೇಪ್ ಮಾಡ್ಬೇಕು ನಾ ಫ್ರಾಂಕ್ಲಿನ್ಗೆ, ಅದಕ್ಕೆ ಏನು ಮಾಡೋದು ಪ್ರೆಸಿಡೆಂಟ್?
ಓಕೆ, ಏನ್ ಅನ್ನತಾನ ಬೈ, ನೀ ಅದ್ರ ಟೆನ್ಷನ್ ತೊಗೋಬೇಡ, ನೀ ಫ್ರಾಂಕ್ಲಿನಿಗೆ ತೊಗೊಂಡು ಅಲ್ಲಿಂದ ಹೊರಗೆ ಬರೋಣ, ನಾನು ನಿಂಗೆ ಒಂದು ಲೊಕೇಶನ್ ಕಳಿಸ್ತೀನಿ, ಆ ಲೊಕೇಶನ್ಗೆ ಹೋಗೋ ಚಾಪರ್ ಇರ್ತೈತಿ, ಅಲ್ಲಿಂದ ಹಾರಿ ಹೋಗನ್ನತಾನ. ಓಕೆ ಆಯ್ತು ಬೈ, ನಾನು ಹಿಂಗೆ ನಂಬಿದ್ ಕೆಲಸ ಮಾಡ್ತೇನಿ, ಬಟ್ ನೋಡ್ ಬೈ, ಈ ಟೈಮ್ ಕೈ ಬಿಡಾಕ್ ಹೋಗ್ಬೇಡ. ಲಾಸ್ಟ್ ಟೈಮ್ ಯಾಕಂದ್ರೆ ಫ್ರಾಂಕ್ಲಿನ್ ನಿನ್ನ ಸಲುವಾಗಿ ಸಿಕ್ಕೊಂಡಾನ ನೋಡಿ, ಇಷ್ಟೆಲ್ಲ ಹೇಳ್ತೇನಿ ಅಂದ್ರೇನು ಈ ಟೈಮ್ ಪಾನಿ ಮಾಡಿ ಅಂದ್ರೆ ಬೈ ಮತ್ತು ಪ್ರೆಸಿಡೆಂಟ್ ಅಂತನೂ ನೋಡಂಗಿಲ್ಲ ನಿಂಗೆ, ಈಗ ಆತೇನಿ ನಾ. ಓಕೆ ಓಕೆ, ಪ್ರೆಸಿಡೆಂಟ್ ಜೋಡೆ ಎಲ್ಲ ಮಾತಾಡೇನು ಹ್ಞೂ ಅಂತ ಅಂದಾನ ಪ್ರೆಸಿಡೆಂಟ್ನು. ಬೈ ಒಂದು ಸ್ವಿಮ್ಮಿಂಗ್ ಪೂಲ್ನಾಗ ಏನೋ ಕೆಲಸ ನಡೆಸ್ಯಾರ. ಇಲ್ಲಿ ನೋಡ್ರಿ, ಒಬ್ಬ ಡ್ರೀಲ್ ಹೊಡ್ಯಾತಾನ ಇವ್ ಬೈ, ಹ್ಯಾಮರ್ ಇದು ಸ್ಟೆಪ್ಸ್ ಹ್ಯಾಮರ್ ಹೊಡ್ಯಾತಾನ, ಮೈ ಹೊಡ್ಯಾತಾನ ಅನಿಸ್ತೈತಿ ಬೈ. ಇವೇನೋ ಮಾರ ಪರ್ಶ್ ಇಲ್ಲೇನು ಸ್ವಿಮ್ಮಿಂಗ್ ಪೂಲ್ನಾಗ ಯಾಕೆ ಡ್ರೀಲ್ ಹೊಡ್ಯಾತಾನ ನಂಗೆ ತೀವತ್ಲ ಕೆಳಗೆ ಇಳದ್ ನೋಡೋನ್ ನಿಲ್ರಿ. ನೀರ ಇಲ್ಲಿಲ್ಲೇ. ಓ ಗಾರ್ಡನರ್ನು ಬಂದಾರ. ಇವ್ರೇನು ಸುಮ್ಮ ಇವೇನೋ ಮಾರ ಇಲ್ಲ ಅಭ್ಯಾಸ ಮಾಡತಾನ. ಓ ಬೈ, ಇವ್ರೆಲ್ಲ ಸ್ವಚ್ಛ ಮಾಡತಾರ. ಓಕೆ, ಅವ್ರು ಸ್ವಚ್ಛ ಮಾಡ್ಲಿ ಬೈ. ಏನು ಹೇಳ, ಪ್ರೆಸಿಡೆಂಟ್ ಮನಿ ಮಾತ್ರ ಫ್ರಂಟ್ ವ್ಯೂ ನೋಡ್ರಿ, ಸಾರಿ ಬ್ಯಾಕ್ ವ್ಯೂ ನೋಡ್ರಿ ಒಂದ್ ಹೆಂಗೈತಿ ಇದು. ಬ್ಯಾಕ್ ವ್ಯೂ ಒಂದು, ಫ್ರಂಟ್ ವ್ಯೂ ಆ ಸೈಡ್ ಐತಿ. ಫ್ರಂಟ್ ವ್ಯೂ ತೋರಿಸ್ತೇನಿಲ್ರಿ ನಿಮಗ. ಕಾರ್ ಕಲೆಕ್ಷನ್ ಮಾತ್ರ ಅವನ ಇವ್ರ್ಯಾರ ಏನು ಹೇಳ್ರಿ, ಕಾರ್ ಕಲೆಕ್ಷನ್ ಮಾತ್ರ ಮಸ್ತ್ ಮಾಡ್ಯಾನ ಪ್ರೆಸಿಡೆಂಟ್. ವಿಂಟೇಜ್ ಕಾರ್ ಬೈ. ನಾ ಇದು ಒಂದು ಕಾರ್ ಒಂದು ರೌಂಡ್ ತೊಗೊಂಡ್ ಹೋಗ್ಬೋದೇನ? ಓ ಲ್ಯಾಂಬೋರ್ಗಿನಿ ಟ್ಯಾರ್ಜೋ ಅನಿಸ್ತೈತಿ ಕಾರ್, ಒಂದು ರೌಂಡ್ ಹೋಗ್ಬೋದೇನು ಬೈ ಗಾಡ್. ಓ ಭಯಾತಾನೆ ಇಲ್ಲಿಂದ ಹೋಗ್ಲೆ ಅನ್ನತ ನೀವ. ಏ ಆಯ್ತು ಆಯ್ತು ಬೈ. ಏ ಮೈಕಲ್ದ ಏನು ಅವರಾನ ಇಲ್ಲ, ಅವನು ಅವ್ನು ಪ್ರೆಸಿಡೆಂಟಿಗೆ ಕೊಡ್ಬೇಕಾತೀಗ. ಓಕೆ, ಭಾಳ ಆತಿಗೆ ಬಕ್ಚೋದಿ, ಇಲ್ಲಿಂದ ಹೋಗ್ಕೇನಿ ನಾ ಜಲ್ದಿ ಹೋಗಿ ಫಸ್ಟ್ ಇವ್ ಐದು ಕೆಲಸ ಮಾಡ್ತೇನಿ. ಓಕೆ, ಓ ಬೈ ಪೊಲೀಸ್ ಇಲ್ಲೇ ಬಂದ. ಓಕೆ, ಈಗ ಇಲ್ಲಿಂದ ಹೋಗ್ತೇನಿ ಇಲ್ರಿ, ನಾ ಕಾರ್ ಹೊಳಸ್ತೇನಿ. ಓಕೆ, ಈಗ ನಂಗೆ ಪ್ರೆಸಿಡೆಂಟ್ ಏನಂದ್ರೆ ನಾ ಈಗ ಒಂದು ಜಾಗಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಪಬ್ಲಿಕ್ ಇರಬಾರ್ದು ಅಂತ ಜಾಗಕ್ಕೆ ಹೋಗ್ಬೇಕಂತ ಜಾಗಕ್ಕೆ ಹೋಗಿ ಪೊಲೀಸಿಗೆ ಕಾಲ್ ಮಾಡೋದ. ಪೊಲೀಸ್ ಬಂದ ತಕ್ಷಣ ಅವ್ನ್ ಹೊಡೆದ ಅವ್ನ್ ಯೂನಿಫಾರ್ಮ್ ಹಾಕೋಬೇಕು. ನಾ ಯೂನಿಫಾರ್ಮ್ ಹಾಕೊಂಡ್ ಅವ್ನ್ ಕಾರ್ ತಗೊಂಡ ಪ್ರಿಸನ್ಗೆ ಹೋಗ್ಬೇಕ. ಪ್ರಿಸನ್ಗೆ ಹೋದ್ಮ್ಯಾಗ ಫ್ರಾಂಕ್ಲಿನ್ಗ ಅಲ್ಲಿಂದ ಎಬಸ್ಬೇಕ. ಓಕೆ, ಈಗ ಜಲ್ದಿ ನಾ ಯಾರು ಇರಬಾರ್ದಲ್ಲ, ಯಾರು ಇರಬಾರ್ದು ಅಂತ ಜಾಗಕ್ಕೆ ಹೋಗಿ ಪೊಲೀಸಿಗೆ ಕಾಲ್ ಮಾಡ್ತೇನೆ. ಪೊಲೀಸಿಗೆ ಕಾಲ್ ಮಾಡಿ ಕರ್ದ ಆಮೇಲೆ ಗೇಮ್ ಬಜಾಸೋನು ನಾವು ಪೊಲೀಸಂದ. ಆಮೇಲೆ ಯೂನಿಫಾರ್ಮ್ ಹಾಕೋಬೇಕು ಪೊಲೀಸದ. ಓಕೆ, ಈಗ ನಂಗೆ ಒಂದು ಲೊಕೇಶನ್ ಗುರ್ತೈತಿ, ಅಲ್ಲಿ ಯಾರು ನನಗೆ ಬಿಟ್ರೆ ಯಾರಿಗೂ ಗುರ್ತಿಲ್ಲ ಅದು ಲೊಕೇಶನ್. ಅಲ್ಲಿ ಹೋಗ್ತೇನಿ ನಾ, ಅಲ್ಲಿಗೆ ಹೋಗಿ ಜಲ್ದಿ ಪೊಲೀಸಿಗೆ ಫೋನ್ ಹಚ್ತೇನಿ, ಅವ್ಗೆ ಹೊಡಿತೇನಿ ನಾ ಪೊಲೀಸ್ಗೆ. ಒಂದು ಹೊಡೆದ ಅವ್ನು ಡ್ರೆಸ್ ಹಾಕೊಂಡ ಅವಂದ ಕಾರ್ ತಗೊಂಡ ಪ್ರಿಸನ್ಗೆ ಹೋಗ್ತೇನಿ. ಓ ಓ ಬೈ ಬೈ, ಲ್ಯಾಂಬೋರ್ಗಿನಿ ಅಂತ ಲ್ಯಾಂಬೋರ್ಗಿನಿ ಮಾತ್ರ ಹೆವಿ ಸ್ಪೀಡ್ ಐತಿ. ನೀವು ನನ್ನ ಸ್ಪೀಡ್ ನೋಡ್ಬೋದು, ಕಾರ್ ಎಷ್ಟು ಸ್ಪೀಡ್ ಓಡತೈತೆ ಅಂತೇಳಿ. ಓ ಬಾಯ್ ಸಾಬ್, ಇಲ್ಲಿಂದ ಈಗ ಇಲ್ಲಿ ಒಳಗೆ ಹೋಗ್ಬೇಕಾ. ಆಫ್ ಸೈಡ್ ಐತಿ ಇದು, ಮೇನ್ ಸಿಟಿನಾಗ ಇಲ್ಲ, ಆಫ್ ಸೈಡ್ ಸಿಟಿ ಹೊರಗೆ ಐತಿ. ಹೋಗುದ ಅಲ್ಲಿ ಅವ್ನ್ ಕಾಲ್ ಮಾಡ್ತೇನೆ ಪೊಲೀಸಿಗೆ ಬರೋಣ, ಅವ್ನ್ ಚೋಪಾ ತೆಗಿತೇನಿ, ಅವ್ನ್ ಡ್ರೆಸ್ ಹಾಕೊಂಡ ಅವನ ಪ್ರಿಸನ್ಗೆ ಹೋಗಿ ಫಸ್ಟ್ ನಂಗೆ ಫ್ರಾಂಕ್ಲಿನ್ಗೆ ಬಿಡಿಸ್ಕೊರೋದೈತಿ. Because Franklin by ನಮಗೆ ಭಾಳ ಹೆಲ್ಪ್ ಮಾಡ್ಯಾನ. ಟ್ರೈನ್ ಬರತೈತೆ ಅಂದ್ರೇನು ಬಂದೇನ ಮೈಕಲ್ ದೌರ ಐತ್ ಬೈ. ಇಲ್ಲೇ ಐತ ಜಾಗ. ಇದಾದ. ಓಕೆ, ಇದು ಏರಿಯಾ ಸೇಫ್ ಐತಿ. ನಾ ಈಗ ಪೊಲೀಸಿಗೆ ಕಾಲ್ ಮಾಡ್ತೀನಿ ಮತ್ತು ಪೊಲೀಸಿಗೆ ಕಾಲ್ ಮಾಡಿ ನಾನು ಲೊಕೇಶನ್ ಕರ್ಸ್ಕೋತೇನಿ ಮತ್ತು ಕರ್ಸ್ಕೊಂಡ ಮುಗಿಸ್ಬಿಡ್ತೇನಿ. ನಾವು ಅದಕ್ಕೆ ಎಮರ್ಜೆನ್ಸಿಗೆ ಕಾಲ್ ಮಾಡ್ಬೇಕು ಫಸ್ಟ್.
Hello, this is 911.
ಎಮರ್ಜೆನ್ಸಿ ಕಾಲ್ ಮಾಡತ್ತೇವು, but ಓ ನಮಗೆ ಎಮರ್ಜೆನ್ಸಿ ರಿಕ್ವೈರ್ ಭಾಳ ಕೆಟ್ಟೈತಿ.
What emergency service do you require?
ನಮಗೆ ಪೊಲೀಸ್ ಬೇಕಾ, ನಮ್ಮ ಜಾಗಕ್ಕೆ ಪೊಲೀಸ್ ಬೇಕೀಗ.
Thank you. Police officers are en route to Your current location.
ಜಲ್ದಿ ಕಳ್ಸ್ರಿ, ಜಲ್ದಿ ಕಳ್ಸ್ರಿ. ಓಕೆ, ಪೊಲೀಸರು ಬರಾತಾರ ಈಗ. ನನ್ನ ಕಡೆ ಚಾಕು ಐತ್ಲಾ? ಚಾಕು ಐತ್ ನನ್ನ ಕಡೆ. ಓ ಬೈ, ಬರಾಕತ್ರ ಪೊಲೀಸ್ರ. ಓ ಬಂತು ಪೊಲೀಸ್ ಗಾಡಿ ಬಂತ. ಬಾಯಲ್ ಹೊರಗೆ ಬಾಯಲ್. ಓಕೆ, ಇಲ್ಲಿ ಪೊಲೀಸ್ಗೆ ಹೊಡೆದೇನಿ ನಾ ಈಗ. ಇವ್ನು ಜಲ್ದಿ ಅವ್ನು ಡ್ರೆಸ್ ಹಾಕೋಬೇಕಾ? ಡ್ರೆಸ್ ಹಾಕೊಂಡು ಇದ ಗಾಡಿ ತೊಗೊಂಡ ಹೋಗ್ಬಿಡೋನ್ ಈಗ. ಓಕೆ, ಪೊಲೀಸ್ಗಂತೂ ಹೊಡೆದೇನಿ ನಾ. ಯೂನಿಫಾರ್ಮ್ ಚೇಂಜ್ ಮಾಡ್ತೇನೆ ಈಗ ಜಲ್ದಿ. ಓಕೆ, ಈಗ ನಾ ಇಲ್ಲಿಂದ ಪೊಲೀಸ್ ಡ್ರೆಸ್ ಹಾಕೊಂಡೇನಿ. ಈಗ ನೈಟ್ ತನ ವೇಟ್ ಮಾಡ್ಬೇಕು ನಾ. ಕಾರ್ನು ಐತ್ ನನ್ನ ಕಡೆ ಪೊಲೀಸ್ದ. ಓ ಬೈ, ಮೈಕಲ್ ಪೊಲೀಸ್ ಆಗ್ಯಾನ. ಈಗ ನೈಟ್ ಆಗೋತನ ಇಲ್ಲೇ ವೇಟ್ ಮಾಡೋಣ ನಾವ. ನೈಟ್ ಆದ್ಮ್ಯಾಗ ಪ್ರಿಸನ್ಗೆ ಹೋಗೋಣ ಈಗ. ಓಕೆ ಓಕೆ, ಈಗ ನೈಟ್ ಆಗೈತಿ. ನೈಟ್ ತನ ವೇಟ್ ಮಾಡೇನಿ ನಾ. ಈಗ ಮಿಡ್ ನೈಟ್ ಎಕ್ಸಾಕ್ಟ್ 2 ಗಂಟೆ ಆಗೈತಿ. ಈಗ ರಾತ್ರಿ ರಾತ್ರಿ ಆಗೈತಿ. ಮೈಕಲ್ ಒಂದು ಮಸ್ತ್ ಒಂದು ಬತ್ತಿ ಹೊಡ್ಯಾತಾನ. ಹೊಡಿಲಿ, ಸ್ವಲ್ಪ ಸ್ಟ್ರೆಸ್ ರಿಲೀಫ್ ಮಾಡ್ಕೊಲಿ ಅವು. ಯಾಕ ಫ್ರಾಂಕ್ಲಿನ್ 3-4 ದಿನ ಆಯ್ತ ಬೈ, ಪಾಪ್ ಜೈಲ್ನಾಗ ಅದಾನ. ಕಾರ್ ಗೀರ್ ಎಲ್ಲ ಜುಗಾಡಾಗೈತ್ ಕರೆ. ಏನು ಹೇಳ್ರಿ, ಮೈಕಲ್ ಮಾತ್ರ ಯೂನಿಫಾರ್ಮ್ನಾಗ ಮಸ್ತ್ ಕಾಣತಾನ. ಒಂದಿನ ಪೊಲೀಸಾಗಿ ಟ್ರೈ ಮಾಡಾಕ್ಬೇಕು ಲಾಸ್ ಸೆಂಟರ್ಸ್ನಾಗ, ಹೆಂಗೆ ನಮ್ಮ ಕಡೆ ಕಂಟ್ರೋಲ್ ಆಕ್ಕೇತೇನಿ ಇಲ್ಲ ಅಂತೇಳಿ. ಓಕೆ, ಈಗ ಜಲ್ದಿ ಲೆಸ್ಟರ್ ಕಾಲ್ ಮಾಡೋನು. ಲೆಸ್ಟರ್ ಕಾಲ್ ಮಾಡಿ ಹೇಳ್ತೇನಿ ನಾ, ಬೈ ಹಿಂಗೆ ಹಿಂಗೆ ಎಲ್ಲ ಶಾರ್ಟ್ ಐತಿ, ಏನು ಮಾಡ್ಲಿ ಅಂತೇಳಿ. ಓಕೆ, ಲೆಸ್ಟರ್ ಅನ್ನತನ ಆಯ್ತು ಬೈ, ಈಗ ಎಲ್ಲ ಪ್ಲ್ಯಾನ್ ಬರೋಬ್ಬರ್ ಮಾಡಿದಿ. ಈಗ ಮಿಡ್ ನೈಟ್ನು ಆಗೈತೆ ಹೆಂಗು. ಈಗ ಹೋಗ, ಫ್ರಾಂಕ್ಲಿನ್ ಅಲ್ಲಿ ಇದಾನ್ ಜೈಲ್ನಾಗ, ನಾನು ಹಿಂಗೆ ಹೇಳ್ತೇನಿ ಅಲ್ಲಿ ಅವಾಗ ಹೋಗ. ಮತ್ತು ಪೊಲೀಸ್ ಯೂನಿಫಾರ್ಮ್ ಚೇಂಜ್ ಮಾಡಬೇಡ ಅಂತ ನಂಗೆ ಲೆಸ್ಟರ್ನು. ಬೈ ಚೇಂಜ್ ಮಾಡಲ್ಲ, ಇದೇ ಯೂನಿಫಾರ್ಮ್ಲಿ ಹೋಗ್ತೇನಿ. ಆಮ್ಯಾಗ ಇದ ಈಗ ಹೋದ ತಕ್ಷಣ ಅಲ್ಲಿಂದ ಪೆಲ್ಲ ಫ್ರಾಂಕ್ಲಿನಿಗೆ ಎಬ್ಸ್ಬೇಕು. ಫ್ರಾಂಕ್ಲಿನಿಗೆ ಪೆಲ್ಲ ಹೇಳಬೇಕು, ಬೈ ನಾ ಬಂದೇನಿ, ಇಲ್ಲಿಂದ ಜಲ್ದಿ ಹೋಗೋಣ ನಡಿ ಅಂತ. ಅಲ್ಲಿಂದ ಹೋಗಾನ. ಆಮ್ಯಾಗ ಪ್ರೆಸಿಡೆಂಟ್ ಅಲ್ಲಿಂದ ಫ್ರಾಂಕ್ಲಿನಿಗೆ ಬಿಡಿಸ್ಕೊಂಬರೋಣ. ಪ್ರೆಸಿಡೆಂಟಿಗೆ ಕಾಲ್ ಮಾಡ್ಬೇಕು. ಅವ ಒಂದು ಲೊಕೇಶನ್ ಹೇಳ್ತಾನ, ಅದು ಲೊಕೇಶನ್ಗೆ ಬರೋಣ. ನಾವು ಚಾಪರ್ ತೊಗೊಂಡ ಹಾರಿ ಹೋಗೋದು ಫ್ರಾಂಕ್ಲಿನ್ ಕರ್ಕೊಂಡ. ಓಕೆ, ಈಗ ಜಲ್ದಿ ಪ್ರಿಸನ್ಗೆ ಹೋಗೋಣ ಬರೀ ನಾವು. ಪ್ರಿಸನ್ ಅಂತ boys, who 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 prison boy, prison boy, where is prison my boys? Prison ಇಲ್ಲೇ ಐತಿ, ಪ್ರಿಸನ್ ಲೊಕೇಶನ್ ಇದ. ಓಕೆ, ಪ್ರಿಸನ್ ಲೊಕೇಶನ್ ಅಲ್ಲೈತಿ ಬೈ, 3 ಕಿಲೋಮೀಟರ್ ದೂರ ಐತ ಅದ್ ನನ್ನಿಂದ. ಓ ಬೈ, ಪ್ರಿಸನ್ ಕಡೆನ ಅದೇನು ನಾವು ನೋಡ್ಬೋದು. ಈಗ ನೀವು ನೋಡಲ್ರಿ ಪ್ರಿಸನ್ ಹೆಂಗ್ ಕಾಣತೈತಿ, ನೈಟ್ ವ್ಯೂ ಹೆಂಗೈತಿ ಪ್ರಿಸನ್ದ. ಸ್ನೈಪರ್ನಾಗ ತೆಗೆದು ನೋಡೋನಿಲ್ರಿ ಹೆಂಗೈತೆ ಅಂತೇಳಿ. ಓ ಬೈ, ಇಲ್ಲಿ ಈಗಂತ್ರು ನಂಗೆ ಯಾರು ಗಾರ್ಡ್ ಕಾಣ್ಸಾತಿಲ್ಲ ಇಲ್ಲ. ಓ ಬಟ್ ಏ ಇಲ್ಲಿ ಇಲ್ಲ ಅದಾರ ಗಾರ್ಡ್ಸ್ ಅದಾರ ಇಲ್ಲಿದಾನ. ಬಟ್ ಈಗ ಒಳಗೆ ಹೋದ್ರೆ ಫ್ರಾಂಕ್ಲಿನ್ಗೆ ಹೆಂಗ್ ಗುರ್ತಿಡಿಯೋದ ಫ್ರಾಂಕ್ಲಿನ್ ಅಲ್ಲೇ ಅದಾನ ಅಂತೇಳಿ? ಎಲ್ಲ ಶಾರ್ಟ್ ಐತಿ ಈಗ. ಇಲ್ಲೂ ಗಾರ್ಡ್ ಅಂತೂ ಇಲ್ಲಿ ಕೆಳಗೆ ಒಬ್ಬ ಕಾಣತಾನ ನಂಗೆ. ಬಟ್ ನೋಡೋನು ಈಗ ಎನಿವೇಸ್ ಏನ್ ಆಕ್ಕೇದಂತೆ, ಕೆಳಗೆ ಹೋದಾಗ ಗುರ್ತಾಗೋದು ಈಗ ಏನ್ ಶಾರ್ಟ್ ಐತೆ ಅಂತೇಳಿ. ಓಕೆ, ಈಗ ಜಲ್ದಿನ ಕೆಳಗೆ ಪ್ರಿಸನ್ನಾಗ ಹೋಗ್ತೇನಿ. ಪ್ರಿಸನ್ನಾಗ ಹೋಗಿ ನೋಡೋನು ಅಲ್ಲಿ ಏನೇನ್ ಆಕ್ಕೇತಿ ಅಂತೇಳಿ. ಓ ಬೈಕ್, ಪ್ರಿಸನ್ ಒಳಗೆ ಹೊಂಟೇನಿ ನಾ. ನಂಗಂತೂ ಒಳಗೆ ಬಿಡ್ತಾರ ಅವ್ರು, ಶೋರ್ ಐತಿ ನಂಗೆ. Because ನಾ ಈಗ ಪೊಲೀಸ್ ಗಾಡಿನಾಗ ಬಂದೇನಿಲ್ಲ. ಬೈ, ಡೋರ್ ತೆಗಿ, ಡೋರ್ ತೆಗಿ, ಡೋರ್ ತೆಗಿ. ಪ್ರಿಸನ್ ನಂಗೆ ಯಾರು ಗುರ್ತ ಹಿಡಿವಾರ. ಆರಾಮ್ ಹೊಂಟೇನಿ ನಾ ಒಳಗ. ಓ ಇಲ್ಲಿ ಇಲ್ಲೇನೋ, ಇಲ್ಲಿ ಯಾಕೋ ಏನೋ ಶಾರ್ಟ್ ಆಕೇತ ಅನ್ಸ. ಏ ಇಲ್ಲಿಲ್ಲ, ಗೇಟ್ ಓಪನ್ ಆಯ್ತು. ಇದು ಗೇಟ್ ಓಪನ್ ಆಯ್ತಾ? ಸ್ವಲ್ಪ ಸೊಗಾಸ್ ಹೋಗೋನ್ ನಿಲ್ರಿ ಇಲ್ಲಿಂದ. ಓಕೆ, ಇಲ್ಲೇ ಕಾರ್ ಹಚ್ತೇನಿ ನಾ. ಕಾರ್ ಹಚ್ಚಿ ಒಳಗ್ ಹೋಗ್ತೇನಿ. ಓಕೆ, ಇಲ್ಲಿ ಒಳಗಂತ್ರು ಬಂದೇನಿ ನಾ. ಬಟ್ ಈಗ ಫ್ರಾಂಕ್ಲಿನ್ ಹೆಂಗ್ ಹುಡ್ಕೋದು? ನೈಟ್ ಬೇರೆ ಆಗೈತಿ. ಅವ್ ಪೊಲೀಸ್ದವ ಹ್ಯಾನ್ ಬಿಡ್ ನಂಗೆ ನೈಟ್ ಶಿಫ್ಟ್ ವರ್ಕ್ ನಡ್ದೈತಿ ಒಳಗ, ಸ್ವಲ್ಪ ನೋಡ್ರಿ ಅವ್ರು ಡೇಂಜರ್ ಅದಾರ ಅಂತೇಳಿ. ಅಂದ್ರೆ ಪ್ರಿಸನರ್ಸ್ಗಳು ಡೇಂಜರ್ ಅದಾರ ಅಂತ ಸ್ವಲ್ಪ ನೋಡ್ಕೊಂಡಂತ ಹೇಳಿದಾನ. ಬಟ್ ಎಲ್ಲಿ ನಂಗೆ ಯಾವ ಕಾಣಿಸವಾಲ್ ಇಲ್ಲ. ಓ ಬೈ, ಇಲ್ಲಿ ಯಾವ ನಡ್ದಾಡತಾನ ಇಲ್ರಿ. ಓ ಮೇ ಬಿ ಪೊಲೀಸ್ ಅವ ಪೊಲೀಸ್. ಆ ವರ್ಕ್ ನಡ್ದೈತಿ ಇಲ್ಲಿ ಏನೋ. ಓ ಬೈ, ಮಿಡ್ ನೈಟ್ ಆದ್ರೇನು ಇಲ್ಲಿ ಇನ್ನೂ ತನಕ ಕೆಲಸ ಮಾಡತ್ತಾರ ಅಂದ್ರೆ ಬೈ ಪ್ರಿಸನರ್ಸ್ಗಳಗ ಅಯ್ಯ, ಮ್ಯಾಗ್ ಗಾರ್ಡ್ಸ್ ಅದು ಅದಾರ, ಸ್ವಲ್ಪ ಮುಷ್ಕಿಲ್ ಐತಿ ಫ್ರಾಂಕ್ಲಿನ್ ಒಯ್ಯೋದ. ಇಲ್ಲಿ ಇನ್ನೂ ವರ್ಕ್ ನಡ್ದೈತಿ ನೋಡ್ರಿ, ಇಲ್ಲೇ ಡಸ್ಟ್ ಕ್ಲೀನ್ ಅದು ಎಲ್ಲ ಮಾಡತ್ತಾರ. ಓ ಬೈ, ಕರೆ ಫ್ರಾಂಕ್ಲಿನ್ಗೆ ಎಲ್ಲಿ ಎಲ್ಲಿ ಹುಡುಕುದಪ್ಪ ಈಗ? ಮಾಡ್ರಿ ಬೈ, ಕೆಲಸ ಮಾಡ್ರಿ. ಕೆಲಸ ನಿಲ್ಸಿರ ಅಂದ್ರೆ ತಿಂತೇರ ನನ್ನ ಕಡೆ. ಮಾಡಿ ಮಾಡಿ ಕೆಲಸ ಮಾಡ. ಓ ಬೈ, ಒಳಗು ಇವು ನೋಡ್ರಿ, ಇಲ್ಲಿ ವೆಲ್ಡಿಂಗ್ ಹೊಡ್ಯಾತಾನ ಬೈ. ಅದ್ರ ವೆಲ್ಡಿಂಗ್ ಹೊಡ್ಯಾತಿಪ್ಪ. ಓ ಬೈ, ಜಿಮ್ ಅವ್ರದ್ದು ಅವ್ರ ತಯಾರು ಮಾಡ್ಕೋತಾರ ಅನಸ್ತದೆ ಜಿಮ್ ಅದು. ಒಳಗೂ ಡ್ರೀಲ್ ನಡ್ಸ್ಯಾರ. ಬಟ್ ಈಗ ಫ್ರಾಂಕ್ಲಿನ್ ಹೆಂಗೆ ಹುಡ್ಕೋದನ? ಇಲ್ಲಿ ಮ್ಯಾಗ ಹೋಗ್ತೇನಿಲ್ರಿ, ನಂಗೆ ಫ್ರಾಂಕ್ಲಿನ್ ಎಲ್ಲಿ ದೂರ ಮ್ಯಾಗಿನ್ ಕಾಣಿಸ್ತಾನೆ ಅಂತ ಏನಂತೇಳಿ ನೋಡ್ತೇನೆ ನಾ ಒಂದು ಟೈಮ. ಹಾಂ ಸರ್, ನಮಸ್ಕಾರ ರೀ, good night sir. Mid night ಆಗೈತೆ ಅದು, ಗುಡ್ ನೈಟ್ ಆಗತ್ತೆ ಅವಂಗ. ಓ ಬೈಕ್, ಫ್ರಾಂಕ್ಲಿನ್ಗೆ ಎಲ್ಲಿ ಹುಡುಕುದ? ಇವ್ರು ನಂಗೆ ಯಾರು ನೋಡಾತಿಲ್ಲ. ನಾ ಇಲ್ಲಿಂದ ಎಲ್ಲಿ ಫ್ರಾಂಕ್ಲಿನ್ ಎಲ್ಲ ಅದಾನ? ಇಲ್ಲದು ಅದಾನೇನ? ಓ ಬೈ, ಇವ್ರೆಲ್ಲ ಓಡಾಕತ್ರ. ಓ ಮೇ ಬಿ ಟೈಮ್ ಮುಗೀತ ಅನಿಸ್ತೈತೆ, ವರ್ಕರ್ಗಳು ಟೈಮ್ ಮುಗೀತ, ಓಡಾಕತ್ರಿ ಇವ್ರ. ಓ ಇಲ್ಲಿ ಯಾರು ಅದಾರ. ಓ ಬೈ, ಫ್ರಾಂಕ್ಲಿನ್ ಬಂದ. ಓ ಫ್ರಾಂಕ್ಲಿನ್ ಏವ ಇಲ್ಲಿ ಯಾರ ಕಡೆ ಹೊಂಟಾನಪ್ಪ ಇವ? ಓ ಬೈ, ಅಲ್ಲಿ ನಿಂತಾನೋ ಫ್ರಾಂಕ್ಲಿನ್, ಯಾರ ಜೋಡಿ ಮಾತಾಡತಾನ ನೋಡ್ಬೇಕಲ್ಲಿ ಹೋಗಿ. ಗಾರ್ಡ್ಸ್ ಅಂದ್ರು ಹೆವಿ ನಿಂತಾರ. ಸರಿ ರೀ, ಸರಿ ರೀ, ಸ್ವಲ್ಪ ಸಾರಿ ಸಾರಿ ಫಾರ್ ಡಿಸ್ಟರ್ಬಿಂಗ್. ಕೆಳಗೆ ಹೋಗಿ ಜಲ್ದಿ ಫ್ರಾಂಕ್ಲಿನ್ ಯಾರ ಜೋಡಿ ಕ್ಯಾಶ್ ಇಡಾಕತ್ತಾನ ನೋಡೋದೈತ್ ನಂಗೆ. ಎಲ್ಲಿ ಹೋದಪ್ಪ ಅವ ಫ್ರಾಂಕ್ಲಿನ? ಇಲ್ಲ ಅದಾನ. ಓ ಬೈ, ಯಾರ ಜೋಡಿ ಮಾತಾಡತ ನೀವು ಫ್ರಾಂಕ್ಲಿನ್? ಓ ಫ್ರಾಂಕ್ಲಿನ್ ಗುರ್ತು ಹಿಡ್ದಿ ಇಲ್ಲ ಮೈಕಲ್ನ. ಇಲ್ಲಿ ನೋಡ್ ಬೈ ಫ್ರಾಂಕ್ಲಿನ್. ಓ ಬೈ, ಫ್ರಾಂಕ್ಲಿನ್ ಕೆಮ್ಮತಾನ. ಓ ಫ್ರಾಂಕ್ಲಿನ್ ಈಗ ಗುರುತು ಹಿಡ್ದು ನಂಗ. ಫ್ರಾಂಕ್ಲಿನ್ ಅನ್ನತಾನ, ಬೈ ನಂಬಕ್ ಆಗ್ವಾದ್, ನೀ ಬಂದಿ ಚಲೋ ಮಾಡಿದಿ ನಂಗೆ, ಇಲ್ಲಿಂದ ಮೊದಲು ಎಸ್ಕೇಪ್ ಮಾಡ್ಕೊಂಡು ಹೋಗಿ, ಇಲ್ಲಿಂದ ಕರ್ಕೊಂಡು ಹೋಗಿ ನಂಗೆ ಪ್ಲೀಸ್ ಅನ್ನತಾನ. ಬೈ ಅದಕ್ಕ ಬಂದೇನಿ ನಾ. ಬಟ್ ನೀವ್ ಯಾರ? ಬಟ್ ಫ್ರಾಂಕ್ಲಿನ್ ನೀವ್ ಯಾರ? ನಿನ್ ಫ್ರೆಂಡ್ ಏ ನೀವ? ಹಾ, ಇವನ್ ಫ್ರೆಂಡ್ ಅಂತ, ಇವನ್ ಹೆಸರು ಬ್ಲ್ಯಾಕಿ ಅಂತಪ್ಪ. ಬ್ಲ್ಯಾಕಿ ಬೈ, ಬ್ಲ್ಯಾಕಿ ಬೈ, ಏನು ನಾವು ಇಬ್ಬರು ಹೆಂಗ್ ಸಿಕ್ಕೊಂಡ್ರಿ ನೀವು ಇಲ್ಲಿ? ಫ್ರಾಂಕ್ಲಿನ್ ಅಂತರೂ ಬೇಡ, ನಿಂದೇನ್ ಕತಿಪ? ಓಕೆ, ಇವ್ ಅನ್ನತಾನ ಬೈ, ಅದೊಂದು ದೊಡ್ಡ ಸ್ಟೋರಿ ಐತಿ, ನಾ ನಿಂಗೆ ಹೇಳ್ತೇನೆ, ಬಟ್ ನಮಗೆ ಇಬ್ರಿಗೂ ಇಲ್ಲಿಂದ ಒಯ್ ಅನ್ನತಾನ. ಆಯ್ತು ಬೈ, ಒಯ್ತೇನಿ ನಾ, ನೀವು ಹೇಳ್ದಂಗೆ ಮಾಡ್ರಿ. ನೀವು ಇಬ್ರು ಐತಿಲ್ಲ, ಇದು ಲೊಕೇಶನ್ಗೆ ಹೋಗ್ರಿ ಬೈ, ಅಲ್ಲಿ ಮುಲ್ಯಾಗ ಹೋಗ್ರಿ. ನಾ ಅಲ್ಲಿ ನಿಮ್ಗೆ ಮುಲ್ಯಾಗ ಹೋದ ತಕ್ಷಣ ಅಲ್ಲಿ ಏನು ಮಾಡೋದಂತ ಹೇಳ್ತೇನೆ. ನಾ ಪೆಲೆ ಅವ್ರನ್ನ ಮ್ಯಾಗಿನ್ ಗಾರ್ಡ್ಸ್ಗೆ ಮಲಗಿಸ್ತೇನೆ ಪೆಲ. ಓಕೆ ಓಕೆ, ಅವ್ರಿಗೆ ಅವ್ರಿಬ್ರಿಗೂ ಅಲ್ಲಿ ಆ ಜಾಕ್ ಹೋಗಂತ ಏನೀಗ. ಓಕೆ, ಅವ್ರಿಬ್ರಿಗೂ ಈಗ ಜಾಕ್ ಹೋಗಂತ ನೀನೇ ಅವ್ರಿಗೆ ಜಲ್ದಿ ಅವ್ರ ಮ್ಯಾಗಿನ ಗಾರ್ಡ್ಗೆ ಮಲಗಿಸ್ತೇನೆ ಪೆಲ. ಅವ್ರಿಗೆ ನನ್ನ ಮ್ಯಾಗ ಡೌಟ್ ಬರಬಾರ್ದು ಪೊಲೀಸ್ರಿಗೆ ಅಷ್ಟ. ಈಗ because ನಾ ಮ್ಯಾಗಿನ ಅವ್ರಿಗೆ ಮಲಗ್ಸಾಕ ಬೇಕು, ಅವ್ರಿಗೆ ಮಲಗ್ಸಿಲ್ಲ ಅಂದ್ರೆ ಎಲ್ಲ ಶಾರ್ಟ್ ಆಕ್ಕೇತಿ. ಸ್ಟಾರ್ಟಿಂಗ್ ಅವನಿಂದ ಸ್ಟಾರ್ಟ್ ಮಾಡ್ತೇನೆ ಇಲ್ರಿ. ಇವನ ಪೆಲ ಮಲಗ್ಸೋಣ. ಬೈ ಅಲ್ಲೇ ನಿಲ್ರಿ ನೀವು, ಫ್ರಾಂಕ್ಲಿನ್ ಮತ್ತು ಬ್ಲ್ಯಾಕಿ ಅಲ್ಲೇ ನಿಲ್ರಿ, ನಾ ಬರ್ತೇನೆ ನಿಮ್ಮ ಕಡೆ. ಇದು ಸ್ವಲ್ಪ ಕ್ಲಿಯರ್ ಮಾಡಿ ಬರ್ತೇನೆ. ಓ ಸರ್, ಓಕೆ, ಇಲ್ಲ ಇವ್ರಿಗ ಪೆಲ ಮಲಗ್ಸೋಣ. ಅವ ಆ ಕಡೆ ನೋಡತಾನ, ಅವ ಆ ಕಡೆ ನೋಡತಾನ, ನಿಲ್ರಿ ಪೆಲ, ಇವಂಗ್ ಮಲಗಿಸ್ತೇನಿ ನಾ. ಬೈ ಸಾರಿ, ಇವಂಗೊಬ್ಬಂಗೆ ಹೊಡೆದೇನಿ, ಇವಂಗೂ ಹೊಡಿತೇನಿ ಈಗ ಜಲ್ದಿ. ಇಬ್ರು ಕ್ಲಿಯರ್ ಆದ್ರ ಯಾರು ನೋಡಿಲ್ಲ ನಂಗೆ ಇನ್ನೂ ತನ. ಇವಂಗೂ ಸಾಯ್ಸಿನಿ. ಓಕೆ, ಇಲ್ಲಿ ಮ್ಯಾಗಿನ ಗಾರ್ಡ್ಸ್ ಅಂತೂ ಎಲ್ಲ ಕ್ಲಿಯರ್ ಆದ್ರ. ಸ್ನೈಪರ್ಗೆ ಸಪ್ರೆಸರ್ ಐತಿ ನಂಗೆ, ಮತ್ತೆ ಯಾವ ದೂರಿಂದ ಕಾಣಿದ ಹೊಡಿಬೋದು ನಾ ಅವ್ರಿಗೆ. ಓಕೆ, ಇಲ್ಲೆಲ್ಲ ಖಾಲಿ ಆಯ್ತು ಅನಿಸ್ತೈತಿ ಈಗ. ಈಗ ಇವ್ರಿಗೆ ಜಲ್ದಿ ಇಲ್ಲಿಂದ ಒಯ್ಬೇಕು ನಾ. ಬೈ ಫ್ರಾಂಕ್ಲಿನ್ ಬ್ಲ್ಯಾಕಿ ಇಲ್ಲೇ ಅದಿರಿ ನೀವು, ನಾನು ಹಿಂದಿನ ಬರ್ರಿ ಜಲ್ದಿ ಬರೀ. ಓ ಬೈ ಪೊಲೀಸ್, ಗಪ್ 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 ಫ್ರಾಂಕ್ಲಿನ್ ಇಲ್ಲೇ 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 ನಾ ಹಂಗೆ ಮಲಗಿಸ್ತೇನೆ ಜಲ್ದಿ. ಸಾಕಾಸ್ ಸಾಕಾಸ್ ಬರ್ರಿ ನನ್ನ ಹಿಂದಿಂದ.
ನಡಿ ಮಗನ, ಇಲ್ಲಿಂದ ನಾವು ಎಸ್ಕೇಪ್ ಆಗತ್ತು. ಇಲ್ಲೇ ಬಂದು ನಿಂತಿ ಮತ್ತ. ಬಾ ಬಾ ಬಾ, ಜಲ್ದಿ ಬಾ ಫ್ರಾಂಕ್ಲಿನ್. ಈ ಕಡೆ ನಾನು ಹೋಗ್ಬೇಕ್ ನಾ. ಬಾ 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 ಫ್ರಾಂಕ್ಲಿನ್, ಜಲ್ದಿ ಬಾ. ಇಲ್ಲ ಇಲ್ಲೊಬ್ಬ ಪೊಲೀಸಾನ ನಡಿ. ಓ, ಅವ್ರ ಕಡೆ SMG gun ಐತಿ, ಚಲೋ ಆಯ್ತು ನಿಲ್ರಿ. SMG gun ಐತಿ. ಫ್ರಾಂಕ್ಲಿನ್ ಮತ್ತೆ ಅವಂಗ ಒಂದು ಗನ್ ಕೊಡಾಕ್ ಬರ್ತೈತಿ. ಓ ಪೊಲೀಸ್ ಬಾಯ್, ನಡಿ ನೀನು ನಡಿ ನಡಿ. ಓಕೆ ಓಕೆ, ನೀವು ಇಬ್ರು ಸೇಫ್ಟಿಗ ಯೂಸಿಗೆ ಗನ್ ತೊಗೊಂಡಿರಿ ಬೈ. ನಾ ಈಗ ಪ್ಲ್ಯಾನ್ ಮಾಡ್ತೇನೆ ಇಲ್ಲಿಂದ ಹೆಂಗೆ ಹೋಗೋದಂತೆ. ಬಟ್ ಈಗ ಬೈ ನೀವು ಇಬ್ರು ಇಲ್ಲೇ ಸ್ಟೇ ಮಾಡ್ರಿ ಬೈ. ನಾ ಒಂದು ಸ್ವಲ್ಪ ಪ್ಲ್ಯಾನ್ ತಲೆ ಓಡಿಸ್ಬೇಕೀಗ. ಹೆಂಗೆ ಮಾಡೋದಪ್ಪ ಈಗ? ಓ ಬೈ, ನಾ ಈಗ ಇಲ್ಲಿ ಫುಲ್ ಅಡ್ಡಾಡೀನಿ, ಬಟ್ ನಂಗೆ ಎಲ್ಲಿ ಲೊಕೇಶನ್ ಸಿಗುವತ್ ಎಲ್ಲಿಂದ ಹೋಗೋದಂತೆ. ಇಲ್ಲಿ ಮೇಲ್ ಒಂದು ಟೈಮ್ ನೋಡ್ತೇನೆ ಇಲ್ರಿ. ನಾ ಫುಲ್ ಪ್ರಿಸನ್ ಅಡ್ಡಾಡೀನಿ ನಾ. ಇಲ್ಲಿಂದ ಕಾರ್ ತೊಗೊಂಡು ಹೋಗಕ್ಕೆ ಆಪ್ಷನೇ ಇಲ್ಲ. ಅದು ನಮ್ಮ ಕಡೆ ಎಕ್ಸಸ್ನ ಇಲ್ಲಿ ಕಾರ್ ತೊಗೊಂಡು ಹೋಗೋದು. ಮಿಡ್ ನೈಟ್ ಲೆಸ್ಟರ್ ಶಾರ್ಟ್ ಮಾಡಿದ್ ಮಿಡ್ ನೈಟ್ ಹೋಗಂತ ಹೇಳಿ. ಇಫ್ ಡೇನಾಗ ಬಂದೀನಿ ಅಂದ್ರೆ ಏನ್ರ ಒಂದು ಸ್ಕ್ಯಾಮ್ ಮಾಡ್ಬೋದಿತ್ತಿಲ್ಲೇ. ಮಿಡ್ ನೈಟ್ ಬಂದಿದ್ದು ಶಾರ್ಟ್ ಆಗೈತಿ ನೋಡ್ರಿ. ಇಲ್ಲೇ ಎಲ್ಲಾ ಕಡೆಯಿಂದ ಬ್ಲಾಕ್ ಐತಿ. ನಾ ಒಂದು ಕೆಲಸ ಮಾಡ್ತೀನಿ, ಪ್ರೆಸಿಡೆಂಟ್ ಕಾಲ್ ಮಾಡ್ತೀನಿ. ನಾ ಪ್ರೆಸಿಡೆಂಟ್ ಕಾಲ್ ಮಾಡಿ ಬೈ ಹಿಂಗೆ ಹಿಂಗೆ ಬಂದೇನಿ, ಬಟ್ ಇಲ್ಲಿಂದ ತೀವಾತ ಏನು ಮಾಡೋದಂತ ಹೇಳಂತೇಳಿ. ಓಕೆ, ಪ್ರೆಸಿಡೆಂಟ್ ಕಾಲ್ ಮಾಡಿ ನಾ ಅನ್ನತಾನ, ಬೈ ನೀ ಸ್ಟಾರ್ಟಿಂಗ್ ಹೋಗಿದ್ದಿ ಅಲ್ಲಿ ಒಂದು ಮೇನ್ ಎಂಟ್ರೆನ್ಸ್ ಡೋರ್ದ, ಅಲ್ಲಿ ಇಬ್ರು ಪೊಲೀಸರ, ಇಬ್ಬರು ಪೊಲೀಸ್ನಾಗ ಒಬ್ಬನ ಕಡೆ ಹೋಗ ಮತ್ತು ಪ್ರೆಸಿಡೆಂಟ್ ಹಿಂಗೆ ಹಿಂಗೆ ಹ್ಯಾನ ಅಂತ ಹೇಳ ಅವ್ನಿಗೆ ಒಂದು ಚಾಪರ್ ಕೊಡ್ತಾನ. ಇಲ್ಲಿದ ಅಂತದ ಅದ್ರ ಲೊಕೇಶನ್ ಹೇಳ್ತೇನಂತ ಹೇಳಿದ ನಾವ. ಹಿಂಗ ಸೇಫ್ಟಿಗೆ ಹಾರುಗಾಕ ಎಮರ್ಜೆನ್ಸಿ ಚಾಪರ್ ಇಟ್ಟಾರಂತ ಪ್ರಿಸನ್ನಾಗ. ಅದ ಒಬ್ಬನ್ ಗುರ್ತೈದಂತ ಪ್ರೆಸಿಡೆಂಟ್ ಪರಿಚಯ ಇರೋಂಗ. ಇಲ್ಲೊಬ್ಬ ಪೊಲೀಸ್ ಆನ, ಅವ್ನ ಕಡೆ ಹೋಗಿ ನಾ ಹೇಳ್ತೇನೆ ಬೈ ಪ್ರೆಸಿಡೆಂಟ್ ಹ್ಯಾನ ಚಾಪರ್ ಲೊಕೇಶನ್ ಹೇಳ ಅಂತೇಳಿ. ಅವ್ನ ನಾ ರೊಕ್ಕ ಕೊಡ್ಬೇಕು ಅನಸ್ತೈತಿ, ನೋಡೋನು. ನಾ ಪ್ರೆಸಿಡೆಂಟ್ ಹೆಸರು ಹೇಳ್ತೇನಿ. ಒಂದ್ ದೊಡ್ಡ ಡೋರ್ ಐತಿ, ಅಲ್ಲಿ ಇಬ್ಬರು ಪೊಲೀಸರು ಇರ್ತಾರಂತ ಹೇಳಿದಾನ. ಇಲ್ಲಿ ಡೋರ್ಗಳು ಎಲ್ಲಿ ಕಾಣ್ಸಾತಿಲ್ಲ ನಂಗ. ಓ, ಇಲ್ಲಿ ಇಬ್ಬರು ಪೊಲೀಸರು ಕಾಣ್ಸದಾರ ನಂಗೆ, ಬಟ್ ಇಲ್ಲಿ ಹೋಗ್ತೇನಿಲ್ರಿ ನಾ. ಸರ್, ನಂಗೆ ಪ್ರೆಸಿಡೆಂಟ್ ಕಳ್ಸ್ಯಾನ್ರಿ, ಈಗ ಇಲ್ಲಿಂದ ಓಡೋದೈತಿ ಸ್ವಲ್ಪ. ದೋಸ್ತ್ಗದು ಸ್ಕ್ಯಾಮ್ ಮಾಡೇನಿ ನಾ, ಅದಕ್ಕೆ ಹೆಂಗೆ ಏನು ಮಾಡೋದು ಹೇಳ್ರಿ ಜಲ್ದಿ. ಓಕೆ, ಒನ್ನಾತನ ಬೈ ನಂಗೆ $5 ಮಿಲಿಯನ್ ಬೇಕಂದ್ರೆ ಅದು ಲೊಕೇಶನ್ ಹೇಳ್ತೇನಿ, because ಅದು ಭಾಳ ಇದ್ರದೇ ಜಾಗ ಅದು. ನನ್ನ ಹೆಸರು ಒಟ್ಟೆ ಹೇಳ್ಬೇಡ ನೀ, ನಂಗೆ $5 ಮಿಲಿಯನ್ ಕೊಡು, ನನಗೆ ಅದು ಲೊಕೇಶನ್ ಹೇಳ್ತೇನೆ ಅನ್ನತಾನ. ಓಕೆ ಬೈ, ನಾನು ಹಿಂಗೆ ಕೊಡ್ತೇನಿ, ಬಟ್ ಬೈ ಹೆಂಗೆ ಏನು ಮಾಡೋದಪ್ಪ ತೀವತ್ಲ. ಚಾಪರ್ ಸಿಗ್ತೈತಿ ನಂಗೆ, ಇಲ್ಲೇ ಚಾಪರ್ ಸಿಗ್ತೈತಿ ನಂಗೆ. ಪ್ರೆಸಿಡೆಂಟ್ ಹೆಲ್ಪ್ ಬ್ಯಾಡ್, ಬಟ್ ಸ್ವಲ್ಪ ಯೋಚನೆ ಮಾಡ್ಬೇಕು ನಾ, because ಯಾಕಂದ್ರೆ ಚಾಪರ್ ಪ್ರಿಸನ್ನಾಗ ಐತಿ ಅಂತ ಆಲ್ರೆಡಿ. ಈಗ ನೋಡೋನು ಏನಾಕೈತಿ ಅಂತೇಳಿ. ಫಸ್ಟ್ ನಾ ಇಲ್ಲಿ ನಿಂಗೆ $5 ಮಿಲಿಯನ್ ಕೊಡ್ತೇನಿ ಮತ್ತು ಚಾಪರ್ದ ಇಂತಜಾಮ್ ಮಾಡ್ತೇನಿ ನಾ ಅವ್ನ ಕಡೆಯಿಂದ. ಆಯ್ತು ಬೈ. ಓ ಬೈ, ಓ ಬೈ, ಅವ್ನ್ ಪೊಲೀಸರು ನಾಲ್ಕು ಕೇಸ್ ಅದು ನನ್ನ ಮ್ಯಾಗ. ರೊಕ್ಕ ಕೊಟ್ಟು ತಪ್ಪು ಮಾಡೀನಿ ಏನ್ ನಾ ಅವಂಗ? ಅರೇ, ಎಲ್ಲಾ ಕಡೆ ನೋಡ್ಯಾಕತ್ರ. ಬೈ ಫ್ರಾಂಕ್ಲಿನ್ ಅದು ಸೇಫ್ ಅದಿರಿಲ್ಲ ನೀವು? ಬೈ ಫ್ರಾಂಕ್ಲಿನ್, ನನ್ನ ಫ್ರಾಂಕ್ಲಿನ್. ಓ ಬೈ ಫ್ರಾಂಕ್ಲಿನ್, ಜಲ್ದಿ ಬಾ, ಇಲ್ಲೆಲ್ಲೋ ಹೆಲಿಕಾಪ್ಟರ್ ಐತಂತ. ಓ ಬೈ, ಹೆಲಿಕಾಪ್ಟರ್ ಇಲ್ಲೇ ಐತದ. ಜಲ್ದಿ ಹತ್, ಜಲ್ದಿ ಹತ್ರಲೇ, ಗಾಡಿ ಹತ್ರಿ. ಫ್ರಾಂಕ್ಲಿನ್ ಬೈ, ಜಲ್ದಿ ಬಾ, ಬಾ ಹತ್ರಿ, ಜಲ್ದಿ ಹತ್ರಿ. ಬಾ ಫ್ರಾಂಕ್ಲಿನ್, ಜಲ್ದಿ ಬಾ. ಫ್ರಾಂಕ್ಲಿನ್ ಹತ್, ಜಲ್ದಿ ಹತ್ತ. ಓಕೆ, ಹತ್ತಿದ್ ಫ್ರಾಂಕ್ಲಿನ್ ಹತ್ತಿದ. ಇಲ್ಲಿಂದ ಜಲ್ದಿ ಹೋಗ್ತೇನಿ ನಾ ಈಗ. ಓ ಬೈ, ನಾಲ್ಕು ಕೇಸ್ ಅದು ನನ್ನ ಮ್ಯಾಗ ಚಾಪರ್ ಪ್ರಿಸನ್ನಾಗ ಸಿಕ್ಕಿದ. ಎಲ್ಲಾ ಪ್ರೆಸಿಡೆಂಟನ್ ಸಲುವಾಗಿ ಆಗೈತಿದ. ಪ್ರೆಸಿಡೆಂಟನ್ ಪೊಲೀಸ್ ಹೆಲ್ಪ್ ಮಾಡಿ ಚಲೋ ಆತ. ಅದೆಲ್ಲ ಒಂದ್ ಪ್ಲಾನ್ ಡಿಸ್ಟ್ರಾಕ್ಟ್ ಮಾಡಾಕ. ಓ ಬೈ, ಇಲ್ಲಿಂದ ಜಲ್ದಿ ಹೋಗ್ಬೇಕು ನಾ ಈಗ. ಬೈ, ನಿಮ್ ಕಡೆ ಗನ್ಗಳು ಅದಾವ. ಫ್ರಾಂಕ್ಲಿನ್ ಹೊಡಿ. ಓ ಮಾರ, ಅವ್ರಿಗೆ ಗನ್ ಕೊಟ್ಟೇನಿ ನಾನು ಹಿಂಗೆ ಹೊಡ್ಯಾಕ.
ಓ ಜಲ್ದಿ ಹೋಕ್ಕೇನಿಲ್ರಿ ನಾ ಇಲ್ಲಿಂದ ಎಸ್ಕೇಪ್ ಆಗ್ಬೇಕೀಗ. ಅಯ್ಯ, ಎಲ್ಲಾ ಕಡೆ ಪೊಲೀಸರು ಅದಾರ ಬೈ. ಅಂತೂ ಇಂತೂ ಫ್ರಾಂಕ್ಲಿನ್ ಕರ್ಕೊಂಡ್ ಬಂದೇನಿ ನಾವು ಹೊರಗೆ ಪ್ರಿಸನ್ನಿಂದ ಹೊರಗ. ಬಟ್ ಈಗ ನೋಡೋನು, ಅಲ್ಲಿ ಪೊಲೀಸ್ ಹೇಳಿದ್ ಬಿಡ್ ನಂಗ ಅವ್ನು ಶಾರ್ಟ್ ಆಕ್ಕೇತಿ ಇದ. ಆ ಚಾಪರ್ ಈಸಿನಾಗ ಸಿಗಲ್ಲ, ಪೊಲೀಸ್ ಡಿಸ್ಟ್ರಾಕ್ಟ್ ಆಗ್ಬೇಕಂತ ಹೇಳಿ ಡಿಸ್ಟ್ರಾಕ್ಟ್ನು ಮಾಡಿದ್ವು ನಾವು ಪೊಲೀಸರಿಗೆ ಅಲ್ಲಿಂದ. ಓ ಬೈ ಬೈ, ಇಲ್ಲಿ ಯಾಕೋ ಸ್ವಲ್ಪ ಪೊಲೀಸರು ಬರಲ್ಲ ಅನ್ಸಾತೈತಿ. ಇದ್ ಗುಡ್ ಆ ಕಡೆ ಹಾಕೇನಿಲ್ರಿ ನಾವು. ಮಿಡ್ ನೈಟ್ ಆಗೈತಿ. ಅವನು ಮಿಡ್ ನೈಟ್ನಾಗ ಇಂಥ ಶಾರ್ಟ್ ನಮ್ಮ ಫ್ರೈ ಅದು ನಾವು ಪ್ರೆಸಿಡೆಂಟ್ ಏನೇನೋ ಮಾಡಿ ಫ್ರಾಂಕ್ಲಿನ್ಗೆ ಎಬ್ಸ್ಕೊಂಡಿನ. ಪ್ರೆಸಿಡೆಂಟ್ ಹೆಲ್ಪ್ ಮಾಡಿದ, ಲಾಸ್ಟ್ಗೂ ಪ್ರೆಸಿಡೆಂಟ್ ಹೆಲ್ಪ್ ಮಾಡಿದ್ ನಂಗ. ಬೈ, ಇಲ್ಲ ಲ್ಯಾಂಡ್ ಮಾಡಕ್ ಜಾಗನೇ ಇಲ್ಲ ಬೈ. ಹೆಲಿಪ್ಯಾಡಿಗೆ ಲಾಸ್ ಸೆಂಟೋಸ್ಗಂತೂ ಹೋಗ್ಬಾರ್ದು. ನಾ ಲೆಸ್ಟರ್ ಕಾಲ್ ಮಾಡ್ತೇನೆ ಇಲ್ರಿ ನಾ. ಲೆಸ್ಟರ್, ಓಕೆ, ಈಗ ಲೆಸ್ಟರ್ ಕಾಲ್ ಮಾಡೀನಿ. ಅವ ಅಣ್ಣದಾನ, ಬೈ ಲಾಸ್ ಸೆಂಟೋಸ್ಗಂತ್ರು ಈಗಂತ್ರು ಬರಾಕ್ ಹೋಗ್ಬೇಡ, ಇಲ್ಲಿ ಹೆವಿ ಶಾರ್ಟ್ ಆಕೈತಿ, ಈಗ ನೀ ಬಂದಿ ಅಂದ್ರೆ ಅಲ್ಲೇ ಸಿಟಿ ಹೊರಗೆ ಇರಂತ ಅನ್ನತಾನ. ಓಕೆ ಬೈ, ನಾ ಈಗ ಲಾಸ್ ಸೆಂಟೋಸ್ಗಂತ್ರು ಹೋಗಂಗಿಲ್ಲ, ಇಲ್ಲೇ ಸಿಟಿ ಹೊರಗೆ ಸ್ವಲ್ಪ ದಿನ ಸ್ಟೇ ಮಾಡ್ತೇನಿ ನಾ. ಇಲ್ಲಿ ಹೆಲಿಪ್ಯಾಡ್ ಲ್ಯಾಂಡ್ ಮಾಡ್ತೇನೆ ಇಲ್ರಿ ನಾ. ಫಸ್ಟ್ ನಾನು ಹೆಲಿಕಾಪ್ಟರ್ ಲ್ಯಾಂಡ್ ಮಾಡ್ತೇನಿ ನಾ. ಓ ಬೈ, ಇಲ್ಲೇ ಹೆಲಿಕಾಪ್ಟರ್ ಲ್ಯಾಂಡ್ ಮಾಡೋಣ, because ಇಲ್ಲೇ ಯಾರು ಪೊಲೀಸರು ಬರಲ್ಲ ಅನ್ಸಾತೈತ್ ನಂಗ. ಫುಲ್ ಇಲ್ಲೇ ಪರ್ಫೆಕ್ಟ್ ಜಾಗ ಐತಿದ. ಓಕೆ ಬೈ, ಇಳಿ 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 Franklin ಬೈ, ಇಳಿ. ಓಕೆ Franklin. ಓ ಬಾಯ್, ಅಂತೂ ಇಂತೂ ನಾವು ಜೈಲ್ದಿಂದ ಎಸ್ಕೇಪ್ ಆಗಿ ಬಂದುವ ಬೈ. ಅಂತೂ ಇಂತೂ ಎಸ್ಕೇಪ್ ಮಾಡಿದ್ವು ನಾವು ಪ್ರಿಸನ್. ಓ ಬಾಯ್ ಸಾಬ್, ಲಿಟ್ರಲಿ ಆತೇನಿ ನಂಗ. ಈಗ ನಮ್ಗೆ ಹ್ಯಾನೋ ಲೆಸ್ಟರ್ ಅಂತೂ ಹ್ಯಾನ್ ಬೈ, ಸ್ವಲ್ಪ ದಿನ ಬರಾಕ್ ಹೋಗ್ಬೇಡ್ರಿ ಲಾಸ್ ಸೆಂಟೋಸ್ಗಂತ ಪ್ರೆಸಿಡೆಂಟ್ ಹೆಲ್ಪ್ ಮಾಡಿ ಬಾ ಚಲೋ ಮಾಡಿದ್ ನಂಗ. ಅವ್ನ್ ಪೊಲೀಸ್ ಬೈ ರೊಕ್ಕ ಇಸ್ಕೊಂಡ ಅಂದ್ರೇನು, ಒಮ್ಮೆ ಸೈರನ್ ಹೊಡೆದಲ್ಲಿ ಸೈರನ್ ಹೊಡೆದ್ ಮೇ ಬಿ ಡಿಸ್ಟ್ರಾಕ್ಟ್ ಮಾಡಕ್ ಮಾಡಿರ್ಬೋದು ಅವ್ನು ಪೊಲೀಸ್ರಿಗೆ. ಅಂದ್ರೆ ನಾ ಹೆಲಿಕಾಪ್ಟರ್ ತೊಗೊಂಡು ಹೋಗಿದ್ದು ಅವ್ರಿಗೆ ಗುರ್ತಾಕಿತ್ತು ಅಂದ್ರೆ ನಂಗೆ ಅವ್ರು ಅಲ್ಲೇ ಹೊಡಿತೀರ. ಸೊ ಅದಕ್ಕೆ ಮಾಡಿರ್ಬೇಕು ಅವಂಗ. ಓಕೆ ಬಾಯ್ಸ್, ಇವತ್ತಿನ ವಿಡಿಯೋನೇ ಅಷ್ಟೇ. ಇದು ವಿಡಿಯೋ ಚಲೋ ಅನ್ಸ ಲೈಕ್ ಮಾಡ್ರಿ ಮತ್ತು ಚಾನಲ್ ಹೊಸಬ್ರ ಮೇಕ್ ಶೂರ್ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಈಗ ನೋಡೋಣ ನೆಕ್ಸ್ಟ್ ಎಪಿಸೋಡ್ನ ಏನಾಕೈತಿ ಅಂತೆ. Franklin ಅಂತೂ ಸೇಫ್ ಆಗಿದಾನೀಗ. Franklin ಜೋಡಿ ಒಬ್ಬ ಬ್ಲ್ಯಾಕಿ ಅಂತೆ ಬಂದಾನ. ಬ್ಲ್ಯಾಕಿ ಯಾರು ನಂಗೆ ಗುರ್ತಿಲ್ಲ. Franklin ಜೋಡಿ ಇವತ್ತು ಯಾರೋ ಒಬ್ಬ ಬ್ಲ್ಯಾಕಿ ಅಂತ ಅನ್ನೋ ಜಾಯ್ನ್ ಆಗ್ಯಾನ. ಸೊ ನೋಡೋಣ ಈಗ ನೆಕ್ಸ್ಟ್ ಎಪಿಸೋಡ್ನ ಏನಾಕೈತಿ ಅಂತೆ. ಈಗಂತೂ ಚಾಪರ್ ಗೀಪರ್ ಎಲ್ಲ ಐತೆ ನಮ್ಮ ಕಡೆ. ಈಗ ಜಸ್ಟ್ ಪ್ರೆಸಿಡೆಂಟ್ಗೆ ಒಂದು ಕಾಲ್ ಮಾಡಿ ಇದೆಲ್ಲ ಇನ್ಫಾರ್ಮೇಶನ್ ಇದೆಲ್ಲ ಹೇಳ್ಬೇಕು. ಅವ್ನ್ ಶಾರ್ಟ್ ಬೈಂಗ್ ಹಿಂಗ್ ಶಾರ್ಟ್ ಆಗೈತಿ, ಏನ್ ಮಾಡೋದಂತೆ. ಲಾಸ್ ಸೆಂಟೋಸ್ ಫುಲ್ ತುದಿಗದೇನಿ ನಾ ನೋಡ್ರಿ ಇಲ್ಲಿ ಫುಲ್ ಮ್ಯಾಪ್ದು ಹೊರಗ ಲಾಸ್ ಸೆಂಟೋಸ್ ದಿಂದ ನಾನು ಹೊರಗೆ ಬಂದೇನಿ ನಾ. ಈಗ ನೋಡೋಣ ನಾವು ನೆಕ್ಸ್ಟ್ ಎಪಿಸೋಡ್ನ ಏನಾಕೈತಿ ಅಂತೆ, ಪ್ರೆಸಿಡೆಂಟ್ ಏನ್ ಹೇಳ್ತಾನ ಮತ್ತೆ ಲೆಸ್ಟರ್ ಏನ್ ಹೇಳ್ತಾನ, ಅವ್ರ ಇಬ್ರದ್ದು ಪ್ಲಾನ್ ಏನಾಕೈತಿ ಅಂತೇಳಿ. ಸೊ ಸಿಗೋಣ ನಾವು ನೆಕ್ಸ್ಟ್ ವಿಡಿಯೋನಾಗ. ಅಲ್ಲಿ ತನಕ take care, love you, bye, yo boom balm. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ ಮತ್ತು ವಿಡಿಯೋ ಚಲೋ ಅನ್ಸ ಲೈಕ್ ಮಾಡ್ರಿ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋನಾಗ. Okay, yo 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 boom balm.
Don't tell me you love me just because you love me, just because you saw me at the party.